ವೀಕ್ಷಕರಿಗೆಲ್ಲ ಮುತ್ತಿನಂತ ಮಾತು ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಸುನೀತಾ ಮಾತಾಡ್ತಾ ಇರೋದು. ದೇಶದ ಬೆನ್ನೆಲುಬು ನಮ್ಮ ರೈತ ಅಂತ ಅನ್ನಿಸ್ಕೊಳ್ತಾನೆ. ಯಾವ್ಯಾವ ರೀತಿ ರೈತರು ನಮ್ಮ ಜೊತೆನಲ್ಲಿ ಇರ್ತಾರೆ ಅನ್ನೋದನ್ನ ನಾವು ಸುತ್ತಮುತ್ತಲು ನೋಡೇ ಇರ್ತೀವಿ. ಆದರೆ ಇವತ್ತೊಂದು ವಿಶೇಷ ವ್ಯಕ್ತಿತ್ವ ಉಳ್ಳ ಒಬ್ಬ ರೈತನ ನಾನು ನಿಮಗೆ ಪರಿಚಯ ಮಾಡಿಸ್ಕೊಡ್ಬೇಕು ಅಂತ ಬಂದಿದ್ದೀನಿ. ಬನ್ನಿ, ಅವರ ತೋಟದಲ್ಲಿ ಏನೇನು ಇದೆ, ಅವ್ರು ಏನು ರೈತಾಪಿ ಜೀವನ ಜೊತೆಲಿ ಅಂದರೆ ಅವರ ಹವ್ಯಾಸ ಜೀವನ ಅಂತ ಬೆಳೆಸ್ಕೊಂಡು ಬಂದಿರತಕ್ಕಂಥ ಕೆಲವು ಹಣ್ಣುಗಳನ್ನು ನಾನು ನಿಮಗೆ ತೋರಿಸ್ತೀನಿ. ಅವರು ಅವರನ್ನು ನೋಡಿದ್ರೆ ಖುಷಿ ಆಗುತ್ತೆ ವೀಕ್ಷಕರೇ. ಯಾಕಂದರೆ ಈ ರೀತಿಯ ಒಂದು ಏನು ಹೇಳ್ತಾರೆ ಬ್ಯುಸಿ ಶೆಡ್ಯೂಲಲ್ಲಿ ಈ ರೀತಿಯ ಒಂದು ಹವ್ಯಾಸನ ಬೆಳೆಸ್ಕೊಂಡು ಇವರು ಏನೇನು ಮಾಡ್ತಿದ್ದಾರೆ ಅನ್ನೋದನ್ನು ನಿಮಗೂ ಪರಿಚಯ ಮಾಡಿಸ್ಕೊಡ್ಬೇಕು ಅಂತ ಅನ್ನಿಸ್ತು. ಬನ್ನಿ ಹೋಗೋಣ, ಅವ್ರ ಜೊತೆಲಿ ಮಾತಾಡೋಣ, ಅವರ ಪರಿಚಯ ಮಾಡಿಸ್ಕೊಡ್ತೀನಿ ವೀಕ್ಷಕರೇ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ಕಾರ ಮೇಡಮ್. ನನ್ನ ಹೆಸರು ಜಯದೇವರಾಜು.
ಓಕೆ, ನೀವು ಎಲ್ಲಿ ಇದು ನಿಮ್ಮದು ಬರೋದು ಫಾರ್ಮ್ ಹೌಸ್ ಒಂಚೂರು ಹೇಳ್ಬೋದಾ?
ಹಾಂ ಮೇಡಮ್, ಅರಸನಹಳ್ಳಿ ವಿಲೇಜ್, ಉಗುರ್ಮಾಡಿ ಪೋಸ್ಟ್, ದೇವನಹಳ್ಳಿ ತಾಲೂಕು.
ಹಾಂ, ಓಕೆ ಓಕೆ ಓಕೆ.
ಹಾಂ ಮೇಡಮ್, ಕುಂದಾಣ ಹೋಬಳಿ. ಹಾಂ ಮೇಡಮ್.
ಇದನ್ನು ಅಂದರೆ ಫ್ರೂಟ್ಸ್ಗಳನ್ನ ವೆರೈಟೀಸ್ಗಳನ್ನ ನೋಡ್ತಾ ಇದ್ದೀನಿ ಬಂದ ಕೂಡಲೇ.
ಹಾಂ ಮೇಡಮ್.
ಫ್ರೂಟ್ಸ್ ಇರ್ಬೋದು, ನಿಮ್ಮ ನಾಯಿ ಅಥವಾ ಹಸು ಕರುಗಳನ್ನ ಸಾಕೋ ಒಂದು ಹವ್ಯಾಸ, ಮತ್ತು ಫ್ರೂಟ್ಸ್ಗಳಲ್ಲಿ ಎಷ್ಟೊಂದು ವೆರೈಟೀಸ್ ನೋಡ್ತಾ ಇದ್ದೀನಿ ನಾನಿಲ್ಲಿ. ನಿಮ್ಗೆ ಈ ಹವ್ಯಾಸ ಮಾ ಅಂದರೆ ಹೇಗೆ ಬೆಳೀತು ಅಂತ?
ಮೇಡಮ್, ನಾವು ಹಣ್ಣು ತಿನ್ನಬೇಕಾದ್ರೆ ಎಲ್ ಎಲ್ಲ ನಮಗೆ ಕೆಮಿಕಲ್ ಹಾಕಿರೋ ಹಣ್ಣು. ನನಗೆ ಆಪಲ್ ತಿನ್ನಬೇಕಂದ್ರೆ ಕೆಮಿಕಲ್ ಹಾಕಿ ಇದು ಮಾಡಿರ್ತಾರೆ, ಅದು ಕೋಟೆಡ್ ಮಾಡಿರ್ತಾರೆ.
ಹ್ಞೂ, ಹೌದು. ಹ್ಞೂ ಹ್ಞೂ ಹ್ಞೂ
ಅದರಿಂದ ಆಪಲ್ ಗಿಡ ತೊಗೊಂಡೆ. ಆರೆಂಜು ಮಡಿಕೇರಿಗೆ ಹೋದಾಗ ಆರೆಂಜ್ ಗಿಡಗಳು ತಂದು ಹಾಕಿದ್ದೀನಿ ಮೇಡಮ್.
ಓಕೆ. ಹ್ಞೂ ಹ್ಞೂ
ಹಲಸು ಬೆಳೆಸ್ತೀವಿ, ಮತ್ತು ಎಲ್ಲ ಥರದ್ದು ಹಣ್ಣಿನ ಗಿಡ ಬೆಳೆಸ್ಬೇಕಂದ್ಬಿಟ್ಟು ನನಗೆ ತುಂಬ ಆಸೆ ಇತ್ತು.
ಹಾಂ ಹಾಂ ಓಕೆ.
ಅದಕ್ಕೋಸ್ಕರ ಎಲ್ಲ ಹಣ್ಣಿನ ಥರ ಹಣ್ಣಿನ ಗಿಡ ಹಾಕಿದ್ದೀನಿ ಮೇಡಮ್.
ಹಾಂ ಹಾಂ ಎಷ್ಟು ವೆರೈಟೀಸ್ ಇದೆ ಸರ್
ಮೇಡಮ್, ಇಲ್ಲಿ ಒಂದು ಮೂವತ್ತು ವೆರೈಟಿ ಹಣ್ಣಿನ ಗಿಡ ಇದೆ ಮೇಡಮ್.
ಹಣ್ಣಿನ ಗಿಡ ಇನ್ನು?
ಈಗ ಇನ್ನೂ ಹಾಕಬೇಕು, ಹಾಕಬೇಕಾಗಿರೋದು ತುಂಬ ಇದೆ ಮೇಡಮ್ ಈಗ.
ಓಕೆ ಓಕೆ.
ಹಾಂ ಮೇಡಮ್.
ಸೊ ಯಾವ್ದ್ಯಾವ್ದು ಇದೆ ಅಂತ ಹೇಳ್ಬೋದಾ ಇವಾಗ ಪ್ರೆಸೆಂಟ್ ನಿಮ್ಮ ಹತ್ರ?
ಹಾಂ ಮೇಡಮ್, ಇದು ಮಡಿಕೇರಿ, ಮಡಿಕೇರಿ ಅಂತಂದ್ರೆ ಕೂರ್ಗ್ ಆರೆಂಜು, ಇದು ನಾಗ್ಪುರ ಆರೆಂಜು, ಆಮೇಲೆ ಇದು ಬೆರಿ ಇದು, ಮತ್ತು ಡ್ರ್ಯಾಗನ್ ಫ್ರೂಟು ಮೂರು ವೆರೈಟಿ ಡ್ರ್ಯಾಗನ್ ಫ್ರೂಟ್ ಇದೆ.
ಹಾಂ, ಕೂರ್ಗ್ ಆರೆಂಜ್ ಅದು. ಓಕೆ. ಹಾಂ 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 ಓಕೆ. ಹಾಂ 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 ಸ್ಟ್ರಾಬೆರಿಗೆ ಒಂಚೂರು ತೋರಿಸ್ಬಿಡೋಣ ಅಲ್ವಾ, ಯಾವ್ದ್ಯಾವ್ದಿದೆ ಅಂತ ಹತ್ರದಿಂದ ತೋರಿಸಿದ್ರೆ ನಮ್ಮ ವೀಕ್ಷಕರಿಗೂ ಗೊತ್ತಾಗತ್ತೆ.
ಮತ್ತು ಗೋವಾ ಇದೆ ಮೇಡಮ್, ಸ್ಟ್ರಾಬೆರಿ ಗೋವಾ ಇದೆ. ಹಾಂ ಮೇಡಮ್. ಹಾಂ ಮೇಡಮ್, ನೋಡಿ ಮೇಡಮ್, ಇದು ಗೋವಾ, ನಾರ್ಮಲ್ ಗೋವಾ, ಹೌದು.
ಸ್ಟ್ರಾಬೆರಿ ಇದು ನಾರ್ಮಲ್ ಗೋವಾ ಅಲ್ಲ? ಓಕೆ. ಹಾಂ ಹಾಂ ನಾರ್ಮಲ್ ಸೀಪೆಕಾಯಿ ಅಂತ ಅಂತ ಹೇಳ್ತೀವಿ, ಸೀಪೆಕಾಯಿ ಅದು.
ಹಾಂ ಮೇಡಮ್. ಹಾಂ ಹೌದು ಹೌದು ಮೇಡಮ್. ಹಾಂ, ಇದು ಮೇ ಮಡಿಕೇರಿ ಇದು.
ಹ್ಞೂ ಹಾಂ ಹಾಂ ಓಕೆ.
ಇದು ನಾವು ಮನೆಗೋಸ್ಕರ.
ಇದ್ರಲ್ಲಿ ಕಾಯಿ ಬಿಟ್ಟಿದೆಯಾ? ಇದರಲ್ಲಿ ಕಾಯಿ
ಹೌದು ಮೇಡಮ್, ಇಲ್ಲಿದೆ ಕಾಯಿ ನೋಡಿ ಮೇಡಮ್. ನಾವು ಮನೆಗೋಸ್ಕರನೇ ಹಾಕ್ಕೊಂಡಿದ್ದೀವಿ ಮೇಡಮ್.
ಮನೆಗೋಸ್ಕರ, ಬಟ್ ಆದ್ರೂ ತುಂಬ ಚೆನ್ನಾಗಿ ಬೆಳೆಸ್ಕೊಂಡಿದೆ.
ಹೌದು ಮೇಡಮ್, ಮನೆಗೋಸ್ಕರ ಮತ್ತು ಫ್ರೆಂಡ್ಸು ಇವ್ರು ಬರ್ತಾರಲ್ವ ಮೇಡಮ್, ಅವ್ರಿಗೋಸ್ಕರ.
ಹಾಂ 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 ಓಕೆ ಓಕೆ ಓಕೆ. ಹಾಂ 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 ಓಕೆ.
ಇದು ಮಡಿಕೇರಿಗೋ ಇದು ಆರೆಂಜು.
ಹಾಂ ಹಾಂ ಡ್ರ್ಯಾಗನ್ ಫ್ರೂಟ್ಸ್ ನೋಡಿದ್ವಲ್ಲ ನಾವು? ಹಾಂ, ಇಲ್ಲಿದೆ ಅಲ್ಲ ಡ್ರ್ಯಾಗನ್ ಫ್ರೂಟ್ಸ್ ತೋರ್ಸೋಣ.
ಹಾಂ ಮೇಡಮ್, ಅಲ್ಲಿದೆ ಡ್ರ್ಯಾಗನ್ ಫ್ರೂಟ್ಸು.
ಜಾನುವಾರುಗಳನ್ನೂ ಬೆಳೆಸ್ಕೊಂಡು ತೋಟ ಮಾಡಿಕೊಂಡು ತುಂಬ ಖುಷಿಯಾಗಿದ್ದೀರಾ ಸರ್?
ಹೌದು ಮೇಡಮ್, ಹೌದು ಮೇಡಮ್.
ಹಾಂ, ಎಷ್ಟು ವೆರೈಟಿ ಇದೆ ಸರ್ ಇದರಲ್ಲಿ ಡ್ರ್ಯಾಗನ್?
ನಾನು ಇದನ್ನು ಇದರಲ್ಲಿ ಮೂರು ವೆರೈಟಿ ಮೇಡಮ್ ಡ್ರ್ಯಾಗನ್ ಫ್ರೂಟಲ್ಲಿ.
ಹಾಂ, ಓಕೆ.
ಇದು ಬಂದ್ಬಿಟ್ಟು ವೈಟ್ ಇದು, ಇದು ಬಂದ್ಬಿಟ್ಟು
ಹಾಂ, ಇದು ವೈಟು. ಓಕೆ.
ಇದು ಓಕೆ, ಇದು ಇವಾಗ ಇನ್ನೂ ಚಿಕ್ಕದಿದೆ ಗಿಡ ಅಲ್ಲ?
ಪಿಂಕ್ ಕಲರ್ ಬರುತ್ತಲ್ಲ ಮೇಡಮ್ ಒಳಗಡೆಯಿಂದ. ಹೌದು, ಆ ಕಡೆಗೆ ಎಲ್ಲೋ ಮೇಡಮ್, ಅದು ಮೊನ್ನೆ ಹೊಸದಾಗ್ತದೆ.
ಹಾಂ, ಇದು ಯೆಲ್ಲೋ ಕಲರ್, ಇದು ಯೆಲ್ಲೋ ಅಲ್ಲ?
ಹಾಂ ಹೌದು ಮೇಡಮ್.
ಓಕೆ, ಬಟ್ ಹೇಗೆ ರೆಕಗ್ನೈಸ್ ಆಗುತ್ತೆ ನಮ್ಗೆ ಇದು ಯೆಲ್ಲೋ, ಇದು ರೆಡ್ಡು? ಅದು ನೋಡೋದ್ರಿಂದನೇ ಗೊತ್ತಾಗತ್ತಾ ಹೇಗೆ?
ಇಲ್ಲ ಮೇಡಮ್, ನೋಡೋದ್ರಿಂದ ಗೊತ್ತಾಗಲ್ಲ ಮೇಡಮ್. ಎಲ್ಲೋ ಗೊತ್ತಾಗುತ್ತೆ ಮೇಡಮ್ ನಮಗೆ.
ಓಕೆ, ಎಲ್ಲೋ ಗೊತ್ತಾಗತ್ತೆ.
ಮತ್ತು ಇದು ಪಿಂಕ್ ಇರುತ್ತಲ್ವ, ಪಿಂಕ್ ಮತ್ತು ವೈಟ್ ಇರುತ್ತಲ್ಲ, ಅದು ಗೊತ್ತಾಗಲ್ಲ ನಮಗೆ.
ಹಾಂ ಹಾಂ, ಅದು ಗೊತ್ತಾಗಲ್ಲ, ಬಂದಮೇಲೆ ಗೊತ್ತು.
ಆಮೇಲೆ ಎಲ್ಲ ಪಿಂಕ್ ಕಲರೇ ಇರುತ್ತಲ್ವ, ಆದ್ದರಿಂದ ಅದು ಗೊತ್ತಾಗಲ್ಲ ಮೇಡಮ್.
ಓಕೆ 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 ಡ್ರ್ಯಾಗನ್ ಹಾಂ ಹಾಂ ಹೌದು, ಕಲ್ಲಿನ ಮೇಲೆ ಬೆಳೆಸಿರೋದನ್ನ ನೋಡಿದ್ದೀನಿ.
ಆಮೇಲೆ ನಾನು ಇದನ್ನು ಎಲ್ಲರೂ ಕಲ್ಲು ಕೂಚ ಹಾಕಿ ಬೆಳೆಸೋದಕ್ಕೆ ಇದು ಮಾಡ್ತಾಯಿದ್ರು.
ನೀವು ಯಾಕೆ ಈ ಥರ ಪ್ಲ್ಯಾನ್ ಮಾಡಿದ್ರಿ?
ಆದರೆ ನನ್ನ ಈ ಥರ ನೋಡಿ, ಈ ಥರ ಪ್ಲಾ ಇದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಟ್ರೈ ಮಾಡೋಣ ಅಂತ ಹೇಳಿ ಮಾಡಿದೆ.
ಓಕೆ,
ಆದರೆ ಈ ಥರ ಬೇರು ಬರುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ.
ಗೊತ್ತಿರಲಿಲ್ಲ. ಹಾಂ, ಚೆನ್ನಾಗಿ ಅಂದರೆ ಹಬ್ಕೊಂಡು ಹೋಗ್ತಾ ಇದೆ.
ಹೌದು ಮೇಡಮ್, ನನಗೂ ಗೊತ್ತಿಲ್ಲ. ನೋಡಿ, ಇದು ಮರಕ್ಕೇ ಹಬ್ಕೊಂಡಿದೆ ಮೇಡಮ್ ಇದು.
ಹೌದು ಹೌದು, ಇದಂತೂ ತುಂಬ ಚೆನ್ನಾಗಿ ಹಬ್ಬಿದೆ ಅಲ್ವಾ?
ಹೌದು.
ಇದನ್ನು ತೋರಿಸೋಣ ವೀಕ್ಷಕರಿಗೆ. ನೋಡಿ ವೀಕ್ಷಕರೇ, ಡ್ರ್ಯಾಗನ್ ಫ್ರೂಟ್ಸು ಮರಕ್ಕೂ ಹಬ್ಸಿ ಬೆಳೆಸ್ಬೋದು ಅನ್ನೋದನ್ನ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಇದು ಅಂದರೆ ನಿಮಗೆ ಪ್ರಾಕ್ಟಿಕಲ್ ಆಗಿ ತೋರಿಸ್ತಾ ಇದ್ದೀನಿ ಇದನ್ನ, ನೀವು ನೋಡ್ಬೋದು. ಯಾರಾದರೂ ರೈತರು ಈ ಥರ ಟ್ರೈ ಮಾಡೋದಿದ್ರೆ ಮಾಡ್ಬೋದು. ತುಂಬ ಚೆನ್ನಾಗಿ ಬಂದಿದೆ ಇದು ಡ್ರ್ಯಾಗನ್ ಫ್ರೂಟ್. ಸರ್, ಮತ್ತಿನ್ನೇನಿದೆ?
ಮತ್ತು ಸ್ಟ್ರಾಬೆರಿ ಗೋವಾ ತೋರಿಸಿ.
ಹಾಂ, ಸ್ಟ್ರಾಬೆರಿ ಗೋವಾ ನೋಡೋಣ. ಎಲ್ಲರೂ ನಾರ್ಮಲ್ ಸೇಪೆಕಾಯಿ ಅಂತ ನೋಡಿರ್ತೀವಲ್ವ, ಆದರೆ ಸ್ಟ್ರಾಬೆರಿ ಗೋವಾದ ಬಗ್ಗೆ ಅಷ್ಟೊಂದು ನಮಗಿನ್ನೂ ಮಾಹಿತಿ ಇಲ್ಲ.
ಹಾಂ ಮೇಡಮ್. ಹೌದು ಮೇಡಮ್.
ಆದರೆ ಇವ್ರು ಬೆಳೆಸ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿದೆ ಇದು ಮಾತ್ರ.
ಹಾಂ ಮೇಡಮ್, ಇದು ಕಾಯಿ ಇದೆ, ಹಣ್ಣೆಲ್ಲ ಖಾಲಿ ಆಗಿದೆ ಮೇಡಮ್ ಈಗ.
ನೋಡಿ ಕಾಯಿ. ಹಾಂ ಹೌದು, ನಾವು ತಿಂದ್ವಿ. ಹಾಂ ಹಾಂ ಓಕೆ, ನಾವು ತಿಂದ್ವಿ, ನೀವು ಕೊಟ್ರಲ್ಲ, ನಮ್ಗೆ ಸೇಮ್ ಸೇಪೆಕಾಯಿ ತಿಂದಾಗೆ ಅನ್ನಿಸ್ತು.
ಹಾಂ ಮೇಡಮ್. ಹೌದು ಮೇಡಮ್, ಫ್ಲೇವರ್ ಸ್ವಲ್ಪ.
ಬಟ್ ಫ್ಲೇವರ್ ಅದೇ ಥರ ಇದೆ.
ಹೌದು ಮೇಡಮ್.
ನೋಡೋದಕ್ಕೆ ಗಿಡ ಮತ್ತು ಅದು ಕಾಯಿ ತುಂಬ ಡಿಫ್ರೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ. ನೋಡಿ ವೀಕ್ಷಕರೇ, ಇಲ್ಲಿ ಕಾಣಿಸ್ತಾ ಇದೆ ಕಾಯಿಗಳು ನಿಮಗೆ.
ಒಂದು ಮನೆ ಒಂದು ಮನೆಗೆ ಒಂದು ಒಂದು ಗಿಡ ಹಾಕ್ಕೊಂಡ್ರೆ ಸಾಕು ಮೇಡಮ್.
ಸಾಕಾಗತ್ತಲ್ಲ?
ಹೌದು ಮೇಡಮ್.
ಹಾಂ ಹಾಂ ಓಕೆ, ಹೌದಾ?
ಅವ್ರ ಫ್ರೆಂಡ್ಸ್ಗೂ ಕೊಡ್ಬೋದು. ನಾನು ತುಂಬ ಫ್ರೆಂಡ್ಸ್ಗೆಲ್ಲ ಕೊಟ್ಟಿದ್ದೀನಿ ಮೇಡಮ್ ಇದು.
ಓಕೆ ಓಕೆ, ತುಂಬ ಖುಷಿ ಆಯಿತು.
ಹೌದು ಮೇಡಮ್. ಮೇಡಮ್ ಇದು ಲಿಚ್ಚಿ, ಇದೊಂದು ಲಿಚ್ಚಿ, ಅದು ಎರಡು ಲಿಚ್ಚಿ ಹಾಕ್ಕೊಂಡಿದ್ದೀನಿ.
ಹ್ಞೂ ಹೌದು, ಲಿಚ್ಚಿ ಗಿಡ ಕೂಡ ಹಾಕಿದ್ದೀರಾ ಅಲ್ಲ? ಹಾಂ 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 ನೋಡಿ, ಲಿಚ್ಚಿ ನಾವು ಇವಾಗ ಹೊರಗಡೆ ತೊಗೊಂಡು ತಿಂತೀವಲ್ವಾ, ಅದೇ ಗಿಡ ಇದು. ಪುಟ್ಟ ಗಿಡ ಇದೆ, ಇನ್ನೊಂದು ಎರಡು ಮೂರು ವರ್ಷದಲ್ಲಿ ಕಾಯಿ ಬಿಡತ್ತಲ್ವ ಸರ್?
ನೆಕ್ಸ್ಟ್ ಇಯರ್ಗೆಲ್ಲ ಕಾಯಿ ಬರುತ್ತೆ ಮೇಡಮ್ ಇದು.
ನೆಕ್ಸ್ಟ್ ಇಯರ್ಗೆಲ್ಲ ಬರತ್ತೆ. ಹಾಂ ಹಾಂ, ಇದು ಸಸ್ಯ ತೊಗೊಂಬಂದು ನೆಟ್ಟಿರೋದು ನೀವು.
ಇದು ಗ್ರಾ ಹೌದು, ಇದು ಗ್ರಾಫ್ಟೆಡ್ ಎಲ್ಲ ಆಗಿರೋದ್ರಿಂದ ನೆಕ್ಸ್ಟ್ ಇಯರ್ ಬಂದ್ಬಿಡುತ್ತೆ ಮೇಡಮ್ ಇದು.
ಹಾಂ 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 ಓಕೆ ಓಕೆ ಓಕೆ.
ಮತ್ತು ಇದು ಬಂದ್ಬಿಟ್ಟು ಇದರಲ್ಲಿ ಎಲೆ ಏನು ಗೊತ್ತಾಗಲ್ಲ.
ಹ್ಞೂ ಹಾಂ, ಇದು ಏನು?
ಇದು ಮೇಡಮ್, ಇದು ಆಮ್ಲ ಅಂತಾರಲ್ಲ ಮೇಡಮ್.
ಆಮ್ಲ? ಹಾಂ ಹಾಂ, ನೆಲ್ಲಿಕಾಯಿ, ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಅಂತೀರಲ್ವ ಅದು ಇವಾಗ ಚಿಗುರ್ತಾ ಇದೆ.
ಹೌದು ಮೇಡಮ್, ನಲ್ಲಿಕಾಯಿ. ಅದು ಈಗ ಎಲ್ಲ ಎಲೆ ಎಲೆ ಉದುರಿದೆ, ಎಲ್ಲ ಉದುರಿದೆ ಮೇಡಮ್ ಇದು.
ಹಾಂ ಹಾಂ, ಚಿಗುರ್ತಾ ಇದೆ. ಹೌದು ಹೌದು.
ಅದು ಎರಡು ಗಿಡ ಹಾಕಿದ್ದೀನಿ. ಹ್ಞೂ, ಸ್ವಲ್ಪ ನಿಧಾನ ಬನ್ನಿ.
ಹ್ಞೂ ಹ್ಞೂ ಓಕೆ
ಮತ್ತು ನಾನು ಇದಕ್ಕೆ ಯಾವುದೇ ಥರದ್ದು ಔಷಧಿ ಸ್ಪ್ರೇ ಮಾಡಲ್ಲ ಮೇಡಮ್ ಇದಕ್ಕೆ.
ಓಕೆ, ರಾಸಾಯನಿಕ ಏನೂ ಇಲ್ಲ.
ರಾಸಾಯನಿಕ ಏನಿಲ್ಲ. ಈ ಕಳೆ ಔಷಧಿ ಎಲ್ಲ ಇದಿರುತ್ತಲ್ವ, ಅದು ಸ್ಪ್ರೇ ಮಾಡಲ್ಲ.
ಹಾಂ ಹಾಂ ಹೌದು ಹೌದು. ಹಾಂ ಹಾಂ
ನಾವೆಲ್ಲ ನಾವು ಕೈಯಲ್ಲೇ ಕ್ಲೀನ್ ಮಾಡಿಸ್ತೇನೆ ಮೇಡಮ್ ಎಲ್ಲ ಇದನ್ನು.
ಓಕೆ, ಇದು ಡಿಪ್ ಡ್ರಿಪ್ ಇರಿಗೇಷನ್ ಮಾಡಿಸ್ಕೊಂಡಿದ್ದೀರಲ್ಲ?
ಹಾಂ ಹೌದು ಮೇಡಮ್, ಡ್ರಿಪ್ ಇರಿಗೇಷನ್ ಮಾಡಿದ್ದೀನಿ.
ಹಾಂ ಹಾಂ, ಅದು ಹೇಗೆ ನೀವು ಆ್ಯಪಲ್ಲಿ ಇದು ಮಾಡ್ತೀರಾ, ಹೇಗೆ ಬಂದು ಹೋಗ್ತೀರಾ, ಹೇಗೆ ನೀರನ್ನು ಬಿಡೋದಾದರೆ?
ಯಾವುದು? ಇಲ್ಲ ಮೇಡಮ್, ನೀವು ನಾವು
ಇದಾರಾ?
ಮೋಟ್ರ್ ಆನ್ ಮಾಡ್ಕೊತೀವಿ.
ಆನ್ ಮಾಡ್ಕೋತೀರಾ?
ಇದು ಮೇಡಮ್ ಲಕ್ಷ್ಮಣ ಫಲ, ಇದು ಮುಂದಿನ ವರ್ಷಕ್ಕೆಲ್ಲ ಕಾಯಿ ಬರುತ್ತೆ ಮೇಡಮ್ ಇದು.
ಹಾಂ, ಇದು ಲಕ್ಷ್ಮಣ್ ಫಲ, ಕಾಯಿ ಬರತ್ತೆ. ಹೌದು. ಓಕೆ, ಆಪಲ್ ಗಿಡನೂ ತೋರಿಸೋಣ ಅಲ್ವಾ?
ಹಾಂ ಮೇಡಮ್.
ನೀವು ವೀಕ್ಷಕರೇ, ನೀವು ಯೋಚನೆನೂ ಮಾಡಿರೋಕ್ಕಿಲ್ಲ, ಬೆಂಗಳೂರಲ್ಲಿ ಆಪಲ್ ಗಿಡಗಳು ಇತ್ತೀಚಿನ ದಿನಗಳಲ್ಲಿ ಕಾಣ ಸಿಗ್ತಾ ಇದೆ. ಅದರಲ್ಲಿ ಕಾಯಿ ಅಂತೂ ಬಿಟ್ಟಿಲ್ಲ, ಬಟ್ ಗಿಡ ಅಂತೂ ನೋಡ್ಬೋದು ನೀವು. ಇವಾಗ ತೋರಿಸ್ತೀವಿ.
ಇದು ಬಂದ್ಬಿಟ್ಟು ಬಾದಾಮ್ ಮೇಡಮ್.
ಇದು ಬಾದಾಮ? ಹಾಂ, ಇದು ಬಾದಾಮ್. ನಾವು ಅವಾಗಲೇ ಕಾಯಿ ನೋಡಿದ್ವಿ ಅನ್ಸುತ್ತೆ ಎಲ್ಲೋ.
ಇದು ಬಾದಾಮ್ ಕಾಯಿ ಇಲ್ಲ.
ಹಾಂ,
ಇದು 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 ಮೇಡಮ್, ಇದು ಪೀಚ್ ಇದೆಯಲ್ಲ,
ನೋಡಿ ಇವರು ಬಾದಾಮ್ ಗಿಡನ ಬೆಳೆಸಿದ್ದಾರೆ. ಯಾಕಂದ್ರೆ ನಾವು ಕಾಶ್ಮೀರ ಆ ಕಡೆ ಎಲ್ಲ ಹೋದಾಗ, ಜಮ್ಮು ಕಾಶ್ಮೀರ್ ಕಡೆ ಹೋದಾಗ ಬಾದಾಮ್ ಗಿಡ ನೋಡ್ತೀವಿ. ಆದ್ರೆ ಈ ರೀತಿಯ ಬಾದಾಮಿ ಗಿಡನ ನಾವು ಬೆಂಗಳೂರಲ್ಲೂ ಬೆಳೆಸ್ಬೋದು ಅನ್ನೋದಕ್ಕೆ ಇವರು ಉತ್ತಮ ಉದಾಹರಣೆ. ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ ಮರ, ತುಂಬ ಚೆನ್ನಾಗಿ ಬಂದಿದೆ ವೀಕ್ಷಕರೇ. ಇನ್ನು ಬೇರೆ ಇನ್ಯಾವ್ದಿದೆ ಸರ್?
ಇದು ಮೇಡಮ್ ಇದು.
ಹಾಂ, ಇದು ಪೀಚ್ ಅಲ್ಲ?
ಹೌದು ಮೇಡಮ್, ಇದು ಪೀಚ್ ನಮ್ಮ ಕಡೆ ಬರುತ್ತಾ ಇಲ್ವೋ ಅಂತ ಒಂದು ಡೌಟಲ್ಲಿ ಹಾಕ್ದೆ ಇದನ್ನು.
ಹಾಂ, peach. Okay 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 ಓಕೆ, ಬರ್ತಾ ಇದೆ ಅಲ್ಲ?
ಆದರೆ ಹಣ್ಣು ತುಂಬ ತುಂಬ ಚೆನ್ನಾಗಿ ಬಂದಿದೆ ಮೇಡಮ್. ಹೌದು ಮೇಡಮ್, ಲಾಸ್ಟ್ ಇಯರ್ ಚೆನ್ನಾಗಿ ಬಂದಿತ್ತು ಮೇಡಮ್ ಅದು.
ಹೌದು. ಹಾಂ, ತುಂಬ ಕಾಯಿ ಬಿಟ್ಟಿದೆ.
ಈಗ ಸಹ ಇನ್ನು ಇದು ಕಾಯಿ ಇದು ದಪ್ಪ ಆದರೆ ಚೆನ್ನಾಗಿ.
ಹೌದೌದು, ದಪ್ಪ ಆದರೆ ಚೆನ್ನಾಗಿರತ್ತೆ. ಹೌದು, ಪೀಚ್ ಗಿಡ ಇದೆ, ಆಮೇಲೆ ಆ್ಯಪಲ್ ಗಿಡ ಇದೆ, ಆಮೇಲೆ ಇನ್ನೊಂದೇನೋ ನೋಡಿದ್ವಿ ನಾವು.
ಹೌದು ಮೇಡಮ್, ಚೆನ್ನಾಗಿ ಬರುತ್ತೆ. ಆ್ಯಪಲ್ ಗಿಡ, ಪೇರ್ ಮೇಡಮ್ ಅದು.
ಹಾಂ, ಪೇರ್ ಪೇರ್ ಗಿಡ ಅದನ್ನು ಹಾಕಿದ್ದಾರೆ. ಬೆಳ್ ಬೆಳೀತಾ ಇದೆ. ಅದು ಚಿಕ್ಕದಿದೆ ಗಿಡ, ಆದರೆ ಬರ್ತಾ ಇದೆ ನೋಡಿ. ಪಿಯರ್ಸ್ ಅಂತ ಹೇಳ್ತೀವಲ್ವ ನಾವು, ಮಾಲ್ಸಲ್ಲೆಲ್ಲ ಎಷ್ಟು ಫ್ರೂಟ್ಸ್ಗಳನ್ನ, ವೆರೈಟಿ ಫ್ರೂಟ್ಸ್ಗಳು ಹೊರಗಡೆಯಿಂದ ತೊಗೊಂಡು ಬಂದಿರೋದನ್ನ ನಾವು ತಿಂತೀವಿ. ಆದರೆ ಬೆಂಗಳೂರಲ್ಲಿ ಇವ್ರು ನೋಡಿ ದೇವರಾಜ್ ಸರ್ ಬೆಳೆದು ತೋರಿಸ್ತಾ ಇದ್ದಾರೆ ನಮ್ಮ ಜನಗಳಿಗೆ.
ಹೌದು ಹೌದು
ಉತ್ತಮ ಉದಾಹರಣೆ ಸರ್ ನಿಮ್ಮ ನಿಮ್ಮ ಒಂದು ಕೃಷಿ ಪದ್ಧತಿ ಇದೆಯಲ್ಲ, ಒಂದು ಸ್ವಲ್ಪ ಜಾಗದಲ್ಲೇ ಎಷ್ಟೊಂದು ಫ್ರೂಟ್ಸ್ಗಳನ್ನ ನೀವು ತೋರಿಸ್ಬಿಟ್ಟಿದ್ದೀರಾ ಅಂದರೆ ಹಾಕ್ಬಿಟ್ಟು ಈ ಥರನೂ ಮಾಡ್ಬೋದು ಅಂತ ಗೊತ್ತಿರ್ಲಿಕ್ಕಿಲ್ಲ ತುಂಬ ಜನಕ್ಕೆ.
ಹೌದು ಹಾಂ ಮೇಡಮ್.
ಹಾಂ
ಮತ್ತು ಇದು ನೋಡಿ ಅರಿಶಿನ, ಮನೆ ನಾವು ಮನೆಗೆ ಹಾಕೋಷ್ಟು ಅರಿಶಿನನೂ ಬೆಳ್ಕೋತೀವಿ ಮೇಡಮ್ ನಾವು.
ಹಾಂ, ಅರಿಶಿನ ಇದೆ. ಓಕೆ, ಹೌದು.
ಜೇನು ಪೆಟ್ಟಿಗೆ ಇಟ್ಕೊಂಡಿದ್ದೀನಿ ಮನೆಗೆ ಆಗಷ್ಟು.
ಓಕೆ. ಹ್ಞೂ, ಜೇನು ಬೆಳೆ. ಓ, ಜೇನು ಬೆಳೆನೂ ಇದೆ ಅಲ್ವಾ?
ಹೌದು
ಜೇನು ಕೃಷಿ. ಹ್ಞೂ, ನೋಡಿ ವೀಕ್ಷಕರೇ.
ಮೇಡಮ್, ಇದು ಬದನೆ ಬದನೆ ಗಿಡ. ನಾನು ಏನು ಇದಕ್ಕೆ ಹಾಕೋದಿಲ್ಲ ಮೇಡಮ್, ಗೊಬ್ಬರ ಹಾಕ್ತೀವಿ ಅಷ್ಟೇ, ಏನಿಲ್ಲ ಮೇಡಮ್, ಗೊಬ್ಬರ ಮಾತ್ರ ಹಾಕ್ತೀವಿ ಅಷ್ಟೇ.
ಹಾಂ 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 ಹಾಂ, ಪೆಸ್ಟಿಸೈಡ್ ಏನೂ ಇಲ್ಲ. ಹಾಂ ಹಾಂ, ಓಕೆ.
ಆ ಹುಳ ಬಂದಿರೋ ಕಾಯಿನ ಕಿತ್ತು ಪಕ್ಕಕ್ಕೆ ಹಾಕ್ತೀನಿ, ಮತ್ತು ಅದನ್ನು ಬೇರೆ ಏನು ಅದಕ್ಕೆ ಕೆಮಿಕಲ್ ಹಾಕಿ ಹಾಕೋದಾಗಲಿ ಏನಿಲ್ಲ ಮೇಡಮ್.
ಹಾಂ ಹಾಂ ಹಾಂ, ಏನೂ ಇಲ್ಲ. ಓಕೆ ಓಕೆ, ಹಾಂ ಹಾಂ,
ಅದನ್ನು ನಿಮಗೆ ಕಾಯಿ ಕೊಡ್ತೀನಿ, ತಿಂದು ನೋಡಿ, ಟೇಸ್ಟ್ ನೋಡ್ಬಿಟ್ಟು ಆಮೇಲೆ ಹೇಳಿ madam.
ಆಯಿತು sir, thank you thank you so much.
ಹಾಂ ಮೇಡಮ್, ಬೇರೆ ಮೇಡಮ್ ಅದು ಮೇಡಮ್ ನೇರಳೆ, ಬಿಳಿ ನೇರಳೆ, ಕೆಂಪು ನೇರಳೆ ಎರಡೂ.
ಮತ್ತು ಹಾಂ ಹಾಂ, ನೇರಳೆ ಹಾಕಿದ್ದೀರಾ? ಓಕೆ, ಅದು ನಿಮ್ಮದೇ ಅಲ್ಲ ಸರ್ ಜಾಗ?
ಹಾಂ ಹೌದು ಮೇಡಮ್.
ಇವಾಗ ಏನೋ ಮೆಣಸಿನ್ಕಾಯಿ ಏನೋ ಹಾಕಿದ್ದೀರಾ ಅಂತ ಹೇಳಿ.
ಇದೆಲ್ಲ ಮೆಣಸಿನ್ಕಾಯಿ ಹಾಕಿದ್ದು ತೆಗೆದಿದ್ದೀವಿ.
ಓಕೆ
ಮತ್ತು ಮೇಲೆ butter fruit farm ಇದೆ, ಅಲ್ಲಿ ಹೋಗೋಣ ಮೇಡಮ್.
ಓಕೆ, ಅದು ನಿಮ್ಮದಾ ಸರ್?
ಹಾಂ ಹೌದು ಮೇಡಮ್.
ಓಕೆ, ಸರಿ ಹೋಗೋಣ.
ನಾವು ಅಂಗಡಿಯಲ್ಲಿ ತಂದರೆ ಈಗ ಒಂದು ಗಿಡ ಹಾಕ್ಕೊಂಡಿದ್ದೀವಿ ಮೇಡಮ್, ಇದು ಎಲ್ಲರೂ ತಿಂದರು ಮೇಡಮ್, ಈಗ ಖುಷಿ ಆಯ್ತು ಎಲ್ಲರಿಗೂ.
ಹಾಂ ಹಾಂ ಹಾಂ, ಹೌದಾ? ಹಾಂ ಹಾಂ
ಆದರೆ ಅಂಗಡಿಯಲ್ಲಿ ತಂದರೆ ಒಂದು ಕೆ ಜಿ ಅರ್ಧ ಕೆ ಜಿ ತರ್ತೀವಿ, ಅದು ಈ ಕಡೆ ಸಾಲ ಎಲ್ಲ ತಿನ್ನೋಕೆ ಆಗಲ್ಲ, ಆ ಥರ ಇರುತ್ತೆ.
ಹಾಂ, ಅಷ್ಟೇ ಅಷ್ಟೇ, ತಿನ್ನಂಗೂ ಇಲ್ಲ. ಹೌದು ಹೌದು, ನಿಜ.
ಬಿಳಿ ನೇರಳೆ ತುಂಬ ಚೆನ್ನಾಗಿರುತ್ತೆ ಮೇಡಮ್ ಇದು.
ಹಾಂ ಹಾಂ ಹಾಂ, ಬಿಳಿ ನೇರಳೆನಾ?
ಹೌದು ಮೇಡಮ್.
ಫಸ್ಟ್ ಟೈಮ್ ಕೇಳ್ತಾ ಇರೋದು ನಾನು.
<laughs> ನೀವು ಫೋಟೋ ತೋರಿಸ್ತೀನಿ ಎಲ್ಲಿ
ಎಲ್ಲೆಲ್ಲಿಂದ ಹುಡ್ಕೊಂಡು ತಗೊಂಬಂದ್ರಿ ಅಂತ ನೀವು ಹೇಳೋದು ಒಂದೊಂಥರ ಅಂದ್ರೆ ನನ್ಗೆ ಸರ್ಪ್ರೈಸ್ ಅನ್ಸುತ್ತೆ ಈ ತರ ಗಿಡಗಳು ನೋಡಿ.
ಮೇಡಮ್. ಎಲ್ಲ ನರ್ಸರಿಯಲ್ಲಿ ಹೋದಾಗೆಲ್ಲ ಒಂದೊಂದು ಗಿಡ ಇರುತ್ತೆ ಡಿಫ್ರೆಂಟಾಗಿ, ಆ ಗಿಡ ತಗೊಂಬರ್ತೀನಿ ಮೇಡಮ್ ನಾನು.
ಹಾಂ ಹಾಂ, ಓಕೆ ಓಕೆ ಸರ್, ಇನ್ನೂ ಚೆನ್ನಾಗಾಗಲಿ. ಈ ರೀತಿ ಪರಿಸರ ನಮಗೆಲ್ಲೂ ನೋಡಕ್ ಸಿಗೋದಿಲ್ಲ. ಬೆಂಗಳೂರಿಂದ ಹೊರವಲಯದಲ್ಲಿ ಕೆಲವರೇ ಕೆಲವು ಜನಗಳು ಮಾತ್ರ ಈ ರೀತಿ ಒಂದು ತಾವು ಉಳಿಸ್ಕೊಳ್ಬೇಕು ಅಂತ ಮಾಡ್ಕೊಂಡಿದ್ದಾರೆ ನೋಡಿ. ನಮ್ಮ ದೇವರಾಜ್ ಸರ್ ಒಂದೇ ಒಂದು ಜಾಗದಲ್ಲಿ ಎಷ್ಟೊಂದು ಫ್ರೂಟ್ಸ್ಗಳನ್ನ ಹಾಕಿದ್ದಾರೆ ಅಂತಂದರೆ ವೀಕ್ಷಕರೇ, ನಿಜವಾಗ್ಲೂ ಈ ರೀತಿಯ ಒಂದು ಫಾರ್ಮ್ಗಳಿಗೆ ನೀವು ಭೇಟಿ ಕೊಡಿ, ಹಣ್ಣುಗಳಿದ್ರೆ ಅವ್ರ ಹತ್ರ ಪರ್ಚೇಸ್ ಮಾಡಿ. ಯಾಕಂದರೆ ಇವರು ಒಂಥರ ಆದರ್ಶ. ಜನಗಳ ಹತ್ರ ಜಾಗ ಇದ್ರೂ ಕೂಡ ಏನು ಮಾಡೋದಿಲ್ಲ, ಆದರೆ ಇರುವಂಥ ಜಾಗದಲ್ಲೇ ಅವರು ಅಭಿವೃದ್ಧಿ ಪಡಿಸ್ಕೊಂಡು ತುಂಬ ಚೆನ್ನಾಗಿ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ತಳಿಗಳನ್ನ, ಹಣ್ಣಿನ ತಳಿಗಳನ್ನ ಹೊರಗಡೆಯಿಂದ ಇರ್ಬೋದು ಅಥವಾ ಸುತ್ತಮುತ್ತಲಿನ ನಮ್ಮ ಜಮ್ಮು ಕಾಶ್ಮೀರದಲ್ಲಿ ನೋಡ್ತಕ್ಕಂಥ ಪ್ಲಾಂಟ್ಸ್ಗಳನ್ನ ಇವ್ರು ತೊಗೊಂಬಂದು ಇಲ್ಲಿ ನೆಟ್ಟು ಅದನ್ನು ತೋರಿಸ್ತಾ ಇದ್ದಾರೆ, ಇಲ್ಲೂ ಬೆಳಿಬೋದು ಅನ್ನೋದನ್ನು.
ಮೇಡಮ್ ಪೈಪ್ ಇದು ನೋಡಿ
ಮುಂದೆ ನೋಡೋಣ ಏನೇನು ಸಿಗತ್ತೆ ಅಂತ ನಮಗೆ.
ತೋರಿಸ್ಬೋದು ಅಷ್ಟೇ.
ಸ್ಟ್ರಾಬೆರಿ, ಹ್ಞೂ ಹೌದಲ್ವಾ?
ಹಾಂ ಮೇಡಮ್, ಹಾಂ ಮೇಡಮ್, ಈಗ ಇನ್ನೂ ಕಾಯಿ ಬಂದಿಲ್ಲ ಇದು.
ಹಾಂ, ಸ್ಟ್ರಾಬೆರಿ ಕಾಯಿ ಬಂದಿಲ್ಲ, ಸ್ಟ್ರಾಬೆರೀಸ್ ಇದೆ. ಹ್ಞೂ ಹ್ಞೂ ಹೌದು ಹೌದು.
ಹಾಂ, ಇದು ಮೇಡಮ್ ಸ್ಟ್ರಾಬೆರಿ ಆ ಕಡೆ ಎಲ್ಲ ಇದೆ.
ಇದು ಫುಲ್ ಬಟರ್ ಫ್ರೂಟಾ?
ಹಾಂ ಹಾಂ ಮೇಡಮ್, ಇದು full butter fruit Ma'am.
ಓ super, okay.
ಇದು ಪ್ಯಾಷನ್ ಫ್ರೂಟ್ ಅಂದ್ಬಿಟ್ಟು ಮೇಡಮ್, ಇದು ತುಂಬ ಚೆನ್ನಾಗಿರುತ್ತೆ ಮೇಡಮ್ ಇದು.
ಹಾಂ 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 ಕೇಳಿದ್ದೀನಿ. ಹಾಂ ಹಾಂ ಕರೆಕ್ಟ್, ಹೌದು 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 ಹೌದು, ತುಂಬ ಚೆನ್ನಾಗಿ ಬಂದಿದೆ.
ಇದು ನೋಡಿ, ಇದು ಹಣ್ಣು ಹಣ್ಣಿಲ್ಲ ಇನ್ನು.
ಹಾಂ, ಕಾಯಿ.
ಮತ್ತು ಪಪಾಯ, ಮನೆಗಾಗಷ್ಟು ಪಪಾಯ ಬೆಳೆಸ್ಕೋತೀವಿ ಬರಲಿ.
ಹಾಂ ಹಾಂ, ಮನೆಗೆ ಎಷ್ಟು ಬೇಕಷ್ಟು ಮಾಡ್ಕೊಂಡಿದ್ದೀರಾ.
ಹೌದು ಮೇಡಮ್, ಹೌದು.
butter fruit ಮಾತ್ರ ಕೃಷಿಗೆ ಅಂತ ಮಾಡಿದ್ದೀರಾ?
ಆ butter fruit ಕಮರ್ಷಿಯಲ್ ಮಾಡಿದ್ದೀನಿ ಮೇಡಮ್, ಬಟರ್ ಫ್ರೂಟ್ ಮಾತ್ರ.
ಹಾಂ, ಕಮರ್ಷಿಯಲ್. ಹಾಂ ಹಾಂ, ಓ ಹಾಂ ಹಾಂ,
ಇದು ನೋಡಿ, ಇದು ಕೆಂಪು ಬಾಳೆ ತಮಿಳ್ನಾಡಿಂದು ಮೇಡಮ್. ಒಂದು ಹಣ್ಣು ಬಂದ್ಬಿಟ್ಟು two fifty grams to three hundred grams ಬಂದಿತ್ತು ಮೇಡಮ್ ಒಂದು ಹಣ್ಣು.
ಒಂದು ಒಂದು ಹಣ್ಣು. ಓ ಹಾಂ ಹಾಂ ಹಾಂ
ಅಷ್ಟು ಚೆನ್ನಾಗಿ ಬಂದಿತ್ತು ಮೇಡಮ್. ನಾನು ತುಂಬ ಕಡೆ ಹುಡುಕಿ ಹುಡುಕಿ ತಂದೆ ಮೇಡಮ್ ಅದು ಕೆಂಪು ಬಾಳೆ
ಹಾಂ ಹಾಂ ಹಾಂ, ಕೆಂಪು ಬಾಳೆ. ಹಾಂ, ಏನ್ರಿ ಒಂದೊಂದು ನೋಡಿದ್ರು ವಿಚಿತ್ರ ವಿಚಿತ್ರ ಅನಿಸ್ತಾರೆ ನಿಮ್ಮದು ಕೇಳಿ ಬೇಕು ಅಂತ.
ಅದು. ಹೌದು ಮೇಡಮ್, ನನಗೆ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದೇ ಬೇಕು ಅಂತ ಹೇಳ್ಬಿಟ್ಟು ನಾನು ಹುಡುಕಿ ತರ್ತೀನಿ ಮೇಡಮ್ ಇದು.
ಓಕೆ ಓಕೆ, ಹಾಂ ಹಾಂ ಹಾಂ. ಅದರಲ್ಲಿ ಎಷ್ಟು ಚಿಕ್ಕದ ಗಿಡ ಸರ್ ಅದು, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ವೀಕ್ಷಕರೇ.
ಹೌದು ಮೇಡಮ್, ಅದು ನೋಡಿ, ಅದು ಚಿಕ್ಕ ಗಿಡ ಮೇಡಮ್.
ಇದು ಚಿಕ್ಕ ಗಿಡ ಆದರೆ ಅದ್ರದ್ದು ಫಲ ನೋಡಿ, ಯಾಕಂದ್ರೆ ಇದ್ರ ಆರೈಕೆ ಅಷ್ಟು ಚೆನ್ನಾಗಿ ಶ್ರಮ ವಹಿಸಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಸರ್. ಗಿಡಗಳು ನೋಡಿದ್ರೆ ಖುಷಿ ಕೊಡ್ತಾ ಇದೆ.
ಹಾಂ ಮೇಡಮ್,
ಅಂದರೆ ಆರೋಗ್ಯವಾಗಿರೋದು ಮುಖ್ಯ ಅಲ್ವಾ ಸರ್?
ಹೌದು ಮೇಡಮ್,
ಯಾಕಂದರೆ ಎಷ್ಟೋ ಜನಗಳು ಹಾಕ್ಬಿಟ್ಟು ಅದಕ್ಕೆ ಆರೈಕೆನೇ ಮಾಡಲ್ಲ, ಪ್ರಯೋಜನ ಏನೂ ಇಲ್ಲ.
ಹೌದು ಮೇಡಮ್, ಪ್ರಯೋಜನ ಬರೋಲ್ಲ ಮೇಡಮ್.
ಹಾಂ, ಸೊ
ಮತ್ತು ನಾನು ಇದಕ್ಕೆ ಏನಿಲ್ಲ ಮೇಡಮ್, ಹೊಂಗೆ ಹಿಂಡಿ, ಬೇವಿನ ಹಿಂಡಿ, ಮತ್ತು ಇದು ಕೊಟ್ಟಿಗೆ ಗೊಬ್ಬರ ಮಾತ್ರ ಕೊಡ್ತೀನಿ ಅಷ್ಟೇ ಮೇಡಮ್.
ಹಾಂ, ಓಕೆ ಓಕೆ. ಇದರಲ್ಲಿ ಮಧ್ಯೆ ಮಧ್ಯೆ ನೇರಳೆನೂ ಹಾಕಿದ್ದೀರಾ?
ಹಾಂ, ಇಲ್ಲ ಮೇಡಮ್, ಇದು ಒಂದು ಗಿಡ ಬಂದಿದೆ.
ಒಂದು ಗಿಡ ಬಂದಿದೆ, ಓಕೆ, ಅದನ್ನು ಹಾಗೆ ಬಿಟ್ಬಿಟ್ಟಿದ್ದೀರಾ.
ಹೌದು ಮೇಡಮ್, ಹೌದು ಮೇಡಮ್.
ಓಕೆ,
ಇದು ನೋಡಿ ಮೇಡಮ್, ಇದು ಇದು ಮೂರನೇ ವರ್ಷದ ಗಿಡ.
ಹಾಂ ಹಾಂ ಹಾಂ
ಹ್ಞೂ, ನನಗೆ ಕಡಿಮೆ ಅಂದ್ರೂ ಈಗ ಒಂದು ಒಂದು ನೂರು ಕೆ ಜಿ ಕಾಯಿ ಬಿಟ್ಟಿದೆ ಮೇಡಮ್ ಈಗ.
ಹಾಂ ಹಾಂ ಹಾಂ, ಆ ಕಡೆ ಕಾಣಿಸ್ತಾ ಇದೆ ಅಲ್ಲ,
ಹೌದು ಮೇಡಮ್, ನೋಡಿ ಮೇಡಮ್, ಎಲ್ಲ ಎಲೆಯಲ್ಲಿ ಗೊತ್ತಾಗಲ್ಲ.
ಗೊತ್ತಾಗಲ್ಲ. ಹೌದು ಹೌದು ಹೌದು, ನಿಜ.
ಹೌದು, ಈಗ ಹಾರ್ವೆಸ್ಟಿಂಗ್ ಸ್ಟಾರ್ಟ್ ಆಗಿದೆ ಮೇಡಮ್ ಈಗ.
ಕಿತ್ತಿಟ್ಬಿಟ್ಟಿದ್ದಾರೆ ನೋಡಿ ವೀಕ್ಷಕರೇ.
ಹೌದು
ಆರೋಗ್ಯವಾದ ಹಣ್ಣುಗಳು ನಮಗೆ ನಾವೆಲ್ಲ ನಾವು ಮಾಲಲ್ಲಿ ಅಲ್ಲಿ ಇಲ್ಲಿ ಪರ್ಚೇಸ್ ಮಾಡ್ತೀವಿ, ನಮ್ಗದು ಗೊತ್ತಾಗೋದಿಲ್ಲ ಹೇಗೆ ಅಂತ. ಇಲ್ಲಿ ನೋಡಿ, ಇವರು ಯಾವುದೇ ರಾಸಾಯನಿಕ ಪದ್ಧತಿಯನ್ನು ಯೂಸ್ ಮಾಡ್ದಿತ್ತು, ಕೊಟ್ಟಿಗೆ ಗೊಬ್ಬರಗಳನ್ನ ಯೂಸ್ ಮಾಡಿಕೊಂಡು ಮಾಡಿರ್ತಕ್ಕಂಥ ತೋಟ ಇದೆಯಲ್ಲ, ಅದ್ರ ಆರೋಗ್ಯ ನೋಡ್ಬಿಟ್ಟು ಭಾಳ ಖುಷಿ ಆಗ್ತದೆ ಸರ್. ನೀವು ಮಾಡಿರೋದೊಂದು ಸಾಧನೆ ಇದೆಯಲ್ಲ, ಖುಷಿ ಆಗತ್ತೆ.
ಹಾಂ ಮೇಡಮ್,
ಯಾಕಂದರೆ ಎಲ್ರೂ ಕೆಮಿಕಲ್ ಈಸಿಯಾಗಿ ಸಿಕ್ಬಿಡತ್ತೆ, ತೊಗೊಂಬಂದು ಗಿಡಗಳು ಹಾಕ್ಬಿಟ್ರೆ ಮುಗೀತು, ಅದ್ರ ಪಾಡಿಗೆ ಅದು ಬೆಳೆಯುತ್ತೆ ಅಂತ. ನೀವು ಎಷ್ಟು ಕೇರ್ ಮಾಡಿದ್ದೀರಾ ಅಂತಂದರೆ, ಅಂದರೆ ಅದನ್ನು ಯೂಸ್ ಕೆಮಿಕಲ್ ಬೇಡವೇ ಬೇಡ ಅಂತ ಮೈಂಡ್ಸೆಟ್ ಮಾಡ್ಕೊಂಡು ಮಾಡಿದಿರಲ್ಲ, ಅದು ತುಂಬ ಖುಷಿ ಕೊಡ್ತಾ ಇದೆ ಸರ್.
ಮೇಡಮ್. ಇನ್ನೊಂದು ನಾನು ಹೇಳಬೇಕಂದ್ರೆ, ಈ butter fruit ನನ್ನ ಮಗಳಿಗೆ ತುಂಬ ಇಷ್ಟ ಹಣ್ಣು ಅಂದರೆ.
ಹಾಂ ಹ್ಞೂ ಓಕೆ
ಅವಳು ಎಲ್ಲೋದ್ರೂ ಡಿಫ್ರೆಂಟ್ ಆಗಿರೋ ಹಣ್ಣು ನೋಡ್ತು ಅಂದರೆ ಅದು ಬೇಕೇ ಬೇಕು ಅಂತಿದ್ಲು, ಹಠ ಮಾಡೋಳು.
ಓಕೆ ಹಾಂ
ಇದೆಲ್ಲ ರೇಟೆಲ್ಲ ಜಾಸ್ತಿ ಹಾಕಿರ್ತಾಯಿದ್ರು ಮೇಡಮ್.
ಓಕೆ
ಈಗ ಅಲ್ಲಿ ಮಾಲಲ್ಲೆಲ್ಲ ಹೋದರೆ four fifty, five fifty, six hundred ಇಷ್ಟೆಲ್ಲ ಆಗಿರ್ತಾಯಿದ್ರು.
ಹಾಂ ಹೌದು ಹೌದು
ನಾನು ಇಷ್ಟು ಒಂದು ಕೆ ಜಿಗೆ ಎರಡು ಬರುತ್ತೆ, ಮೂರು ಬರುತ್ತೆ, ಇಷ್ಟಕ್ಕೆಲ್ಲ ಅಷ್ಟು ಕೊಟ್ಟು ತೊಗೋಬೇಕಾ ಅಂತ ಹೇಳ್ಬಿಟ್ಟು ಏನಾದರೂ ಒಂದು ನನ್ನ ಮಗಳಿಗೆ ಸ್ವಲ್ಪ ಸಮಾಧಾನ ಹೇಳಿ ಬಂದ್ಬಿಡ್ತಾ ಇದ್ದೆ ಮೇಡಮ್.
ಹಾಂ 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 ಓಕೆ ಓಕೆ
ಆ ಇದನ್ನು ನೋಡಿ ನಾನು ಈಗ ಎಲ್ಲ ಹಣ್ಣಿನ ಗಿಡಗಳನ್ನು ನಾನು ಹಾಕ್ಲಿಕ್ಕೆ ನಾನು ಇದು ಮಾಡ್ತಾಯಿದ್ದೇನೆ ಮೇಡಮ್.
ಪ್ರಯತ್ನ ಮಾಡ್ತಾ ಇರೋದು ತುಂಬ ಖುಷಿ ಆಯಿತು.
ಹೌದು ಮೇಡಮ್.
ಹಾಂ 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 ಓಕೆ.
ಅದು ಈ ಪಕ್ಷಿಗಳು ಮತ್ತು ಅಳಿಲು ಎಲ್ಲ ತಿಂದು ಉಳಿದಿರೋದು ನಮಗೆ ಮೇಡಮ್. ನೀವು ಹತ್ರ ಬನ್ನಿ ತೋರಿಸ್ತೀನಿ.
ಓ, ನೀವು ಪಕ್ಷಿ ಪಕ್ಷಿಗಳಿಗೂ ಕೊಡ್ತೀರಾ ಹಾಗಾರೆ?
ಹೌದು ಮೇಡಮ್, ಪಕ್ಷಿಗಳಿಗೂ ಕೊಡ್ತೀವಿ ಮೇಡಮ್.
ಓ, ನೀವು ಪರಿಸರ ಪ್ರಿಯರು ಬಿಡಿ.
ನೋಡಿ ಮೇಡಮ್, ಒಂದು ಪಕ್ಷಿನೂ ಓಡಿಸಲ್ಲ, ಒಂದು ಅಳಿಲೂ ಓಡಿಸಲ್ಲ ಮೇಡಮ್.
ಹಾಂ ಹಾಂ ಓ ಎಲ್ಲ ಹಾಂ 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 Okay okay.
ನೋಡಿ, ಎಲ್ಲ ತಿಂದು ಅದು ಉಳಿದಿರುತ್ತಲ್ಲ ಮೇಡಮ್, ಅದನ್ನು ತಗೊತೀವಿ ಮೇಡಮ್. ಅದು ಯಾವ್ದು ಚೆನ್ನಾಗಿರುತ್ತೋ ಅದನ್ನು ಮಾತ್ರ ತಗೊತೀವಿ.
ಪಶು ಪಕ್ಷಿಂಕು ಚೋಡ್ದಿಯ ಖಾನೆಗೆ.
ಹಾಂ, ಅದೆಲ್ಲ ತಿಂದು ನೋಡಿ ಡೈಲಿ ತಿಂದಿರುತ್ತೆ ಮೇಡಮ್ ಅದು.
ಹಾಂ, ಎಲ್ಲ ಕೆಳಗಡೆ ಬಿದ್ದಿದೆ. ಹೌದು, ಇಲ್ಲ ಅರ್ಧ ಹಣ್ಣು ಯಾವ್ದೋ ತಿಂದು ಬಿಟ್ಟಿದೆ ನೋಡಿ.
ಯಾವುದನ್ನು ನಾನು ಇದು ಮಾಡಲ್ಲ ನೋಡಿ ಮೇಡಮ್. ಅಲ್ಲ, ಎಲ್ಲ ಸುತ್ತಲೂ ಇದೆ ನೋಡಿ, ಅಲ್ಲಿ ತಿಂದಿದೆ, ಅಲ್ಲಿ ತಿಂದಿದೆ.
ಹೌದು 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 ಹೌದು, ಖುಷಿ ಆಗತ್ತೆ ರೀ ನಿಜವಾಗ್ಲು. ಇಲ್ಲಿ ತಿಂದಿದೆ ನೋಡಿ, ಇಲ್ಲಿ ಅರ್ಧ ತಿಂದು ಬಿಟ್ಟಿದೆ.
ಹೌದು ಮೇಡಮ್, ಹೌದು, ಎಲ್ಲ ಅರ್ಧ ಅರ್ಧ ತಿಂದು ಬಿಟ್ಟಿರುತ್ತೆ ನೋಡಿ.
ಹೌದು ಹೌದು ಹೌದು.
ನಾವು ಲಾಸ್ಟ್ ಇಯರ್ ನೋಡಿ ಎಲ್ಲ ಅಷ್ಟೇ ಹಂಗೆ ಬಿಟ್ಟಿದ್ವಿ. ಅದೆಲ್ಲ ಬ್ಲ್ಯಾಕ್ ಕಲರ್ ಇದೆಯಲ್ವಾ, ಎಲ್ಲ ತಿಂದಿರೋದೆ.
ಹಾಂ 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 ಓಕೆ ಓಕೆ.
ಎಲ್ಲ ನೋಡಿ ಈ ಥರ ಎಲ್ಲ ಇದು ಮಾಡಿರುತ್ತೆ.
ಹಾಂ ಹಾಂ
ನಮ್ಗೆ ಬೇಜಾರಿಲ್ಲ, ಅದು ಅದು ತಿಂದು ಉಳಿದಿರೋದನ್ನ ನಾವು ತಿಂತೀವಿ.
ಹಾಂ ಹಾಂ ಸಹಿ ಬಾತ್. ಅಯ್ಯೋ, ಏನು ಸರ್ ನಿಮ್ಮ ವ್ಯಕ್ತಿತ್ವ ಅದ್ಭುತ ಸರ್ ನೀವು. ಖುಷಿ ಆಗತ್ತೆ. ಅಂದ್ರೆ ಮನುಷ್ಯನ್ ತಿನ್ನೋದಕ್ಕೆ ಇಲ್ಲ ಅಂತ ಅಂದ್ಬಿಟ್ಟು ಇವಾಗ ಹೇಳ್ತಾರೆ, ಏನಾರು ಕೇಳಿದ್ರೆ ಮಾಡಿದ್ರೆ ನೀವು ಪಕ್ಷಿಗಳಿಗೂ ಬಿಟ್ಬಿಟ್ಟಿದ್ರ ತಿನ್ಲಿ ಅಂತ.
ಹೌದು ಮೇಡಮ್, ತಿನ್ನಲಿ ಅಂತ ಹೇಳ್ಬಿಟ್ಟು.
ನಿಮ್ ಅಂದ್ರೆ ನಿಮ್ ತೋಟದಲ್ಲಿ ಪಕ್ಷಿಗಳು ಕೂಡ ಬಂದು ವಾಸ ಮಾಡ್ಬೇಕು ಅಂತ.
ಹೌದು ಮೇಡಮ್. ಮೇಡಮ್ ಬೆಳಗ್ಗೆ ಬನ್ನಿ, ಬಂದರೆ ನೀವು ಡಿಫ್ರೆಂಟಾಗಿ ತುಂಬ ಒಂದು ಇಪ್ಪತ್ತು ಮೂವತ್ತು ವೆರೈಟಿ ಪಕ್ಷಿಗಳದ್ದು ಸೌಂಡ್ ಕೇಳಿಸ್ಕೋಬೋದು ಮೇಡಮ್ ಇಲ್ಲಿ.
ಹ್ಮ್ ಹಾ ಓ ಸೂಪರ್.
ಇದು ನವಿಲು ಬರುತ್ತೆ.
ಹಾ ಓಕೆ ಓಕೆ.
ಹಾಂ ಮೇಡಮ್, ಒಂದು ಇಪ್ಪತ್ತು ಮೂವತ್ತು ನವಿಲು ಇದೆ, ನವಿಲು ಬರುತ್ತೆ.
ಹಾ ಹಾ ಓಕೆ ಓಕೆ, ಖುಷಿ ಆಗತ್ತೆ ಸರ್.
ಆ ಮರದಲ್ಲಿ ಗಿಳಿ ಗಿಳಿ ಇದೆ ಮೇಡಮ್. ಅದು ಆ ಮರದಲ್ಲಿ ಎಷ್ಟು ಚೆನ್ನಾಗಿದೆ ಮೇಡಮ್ ಗಿಳಿಗಳು, ಒಂದು ಸುಮಾರು ಒಂದು ಐವತ್ತು ನೂರು ಗಿಳಿ ಇದೆ.
ಹಾ ಹಾ ಓಕೆ. ಹಾ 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 ಓಕೆ. ಓ, ಇದು ಬಟರ್ ಫ್ರೂಟ್ಗೆ ಏನು ಹಾರ್ಮ್ ಮಾಡಲ್ವಾ?
ಇಲ್ಲ ಮೇಡಮ್, ಏನು butter fruit ಏನು ಮಾಡಲ್ಲ ಮೇಡಮ್.
ಓಕೆ, ಇದು ಮಾತ್ರ ತಿನ್ನತ್ತೆ ಬಂದು.
ಇದು ಮಾತ್ರ ತಿನ್ನುತ್ತೆ.
ಓಕೆ ಓಕೆ, ಸರಿ ಸರಿ.
butter fruit ಕಹಿ ಇರುತ್ತಲ್ಲ ಮೇಡಮ್, ಅದಕ್ಕೋಸ್ಕರ ಅದನ್ನು ತಿನ್ನಲ್ಲ
ಹಾಂ ಹಾಂ ಓಕೆ ಓಕೆ. ಬಟರ್ ಫ್ರೂಟಲ್ಲಿ ಎಷ್ಟು ವೆರೈಟಿ ಸಿಗ್ಬೋದು ಸರ್ ನಮ್ಗೆ ನೋಡೋಕ್ಕೆ?
ಮೇಡಮ್. ಈಗ ನನ್ನ ಹತ್ರ ಒಂದು ಮೂರು ವೆರೈಟಿ ಇದೆ ಮೇಡಮ್. ಈಗ
ಓಕೆ ಹಾಂ
ನಮಗೆ ಅವರೇ ನರ್ಸರಿ ಅವರೇ ಕೊಟ್ಟಿರೋದು.
ಓಕೆ
ಒಂದು ಬಂದ್ಬಿಟ್ಟು ಬೆಂಗಳೂರು ಗೋಲ್ಡ್ ಅಂದ್ಬಿಟ್ಟು, ಕಾವೇರಿ ಗೋಲ್ಡ್ ಅಂತ.
ಹಾಂ
ಅದು ಇನ್ನೊಂದು ವೆರೈಟಿ ಗೊತ್ತಿಲ್ಲ ನನಗೆ, ಅದು ವೆರೈಟಿ ಅವರು ಹೇಳಿಲ್ಲ.
ಓಕೆ ಹಾಂ ಹಾಂ
ಆಮೇಲೆ ಇನ್ನೊಂದು ಗಿಡ ಇದೆ, ಅದು ಇನ್ನೂ ಕಾಯಾಗಿಲ್ಲ, ಅದು ಒಂದು ವೆರೈಟಿ ಇದೆ.
ಹಾಂ
ಸುಮಾರು ಒಂದು ಈಗ ಒಂದು ಐದು ವೆರೈಟಿ ಇದೆ ಮೇಡಮ್ ನನ್ನ ಹತ್ರ.
ಓಕೆ ಹಾಂ ಹಾಂ ಐದು ವೆರೈಟಿ.
ಹೌದು ಮೇಡಮ್.
ಬಟ್ ಇವಾಗೆಲ್ಲ ಸೀಡ್ಲೆಸ್ ಅಂತ ಬರ್ತಾ ಇದೆ ಅಲ್ಲ, ಅದ್ರ ಬಗ್ಗೆ ಏನಾದ್ರು ಗೊತ್ತಿದೆಯಾ ನಿಮಗೆ?
ಇಲ್ಲ ಮೇಡಮ್, ಅದಕ್ಕೆ ಅದಕ್ಕೆ ಇಲ್ಲ ಮೇಡಮ್, ಅದಕ್ಕೆಲ್ಲ ಹೋಗಲ್ಲ ಮೇಡಮ್.
ಹೋಗಲ್ಲ. ಓಕೆ, ಬೆಳೆಸ್ಕೊಳ್ಳೋದಾದ್ರೆ.
ನನಗೆ ಗೊತ್ತಿರೋ ವೆರೈಟಿನೇ ಬೆಳೆಸ್ಕೊತೀನಿ. ಹೌದು ಮೇಡಮ್.
ಓಕೆ ಓಕೆ, ಸರಿ ಸರಿ. ಓಕೆ.
ಮೇಡಮ್, ಇದು ಕೋವಿಡ್ ಟೈಮಲ್ಲಿ
ಹ್ಞೂ
ನಾನು ಫಸ್ಟ್ ಒಂದು butter fruit ಒಂದು ಗಿಡ ಸ್ಯಾಂಪಲ್ಗೆ ತಂದೆ, ಬಂತು, ಚೆನ್ನಾಗಿ ಬಂತು.
ಹ್ಞೂ ಹಾಂ
ಅದಾದಮೇಲೆ ಕೋವಿಡ್ ಟೈಮಲ್ಲಿ ಮನೆಯಿಂದ ಆಚೆ ಹೋಗಂಗಿರ್ಲಿಲ್ವಲ್ಲ, ಆ ಟೈಮಲ್ಲಿ ಏನು ಮಾಡಿದೆ, ಕಷ್ಟಪಟ್ಟು ಗಿಡ ತಂದೆ ಹೋಗಿ ನರ್ಸರಿಗೆ.
ಹ್ಞೂ ಹಾಂ ಹಾಂ ಹಾಂ
ಆಮೇಲೆ ಗುಣಿ ಎಲ್ಲ ಮಾಡಿಸಿ ನಾನೇ ಹಾಕಿ ಸುಮಾರು ಒಂದು ಒಂದು ವರ್ಷ ಮನೇಲಿ ಇದ್ವಲ್ಲ ಮೇಡಮ್, ಆ ಟೈಮಲ್ಲಿ ಎಲ್ಲ ಅದಕ್ಕೆ ಏನು ಬೇಕು ಗೊಬ್ಬರ ಎಲ್ಲ ಮಾಡಿಸಿ ಎಲ್ಲ ಇದು ಮಾಡಿಸಿ ಒಂದೂವರೆ ವರ್ಷಕ್ಕೆಲ್ಲ ಫಸಲು ಬಂತು ಮೇಡಮ್ ನನಗೆ.
ಹ್ಞೂ ಹಾಂ ಓಕೆ. ಹಾಂ, ಖುಷಿಯಾಗೋಯ್ತು ಅನ್ಸುತ್ತೆ.
ಹೌದು ಮೇಡಮ್, ತುಂಬ ಖುಷಿ ಆಯಿತು ನನಗೆ.
ಹಾಂ ಹಾಂ ಹಾಂ
ಎಲ್ಲರೂ ಹೇಳ್ತಾಯಿದ್ರು ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಕಾಯಬೇಕು ಅಂದರು.
ಹಾಂ
ನನಗೆ ಒಂದು ವರ್ಷ ಒಂದೂವರೆ ವರ್ಷಕ್ಕೆ ಫಸಲು ಬಂತು.
ಹಾಂ ಎರಡನೇ ತಳಿ.
ಈಗ ಇದು ಎರಡನೇ ವರ್ಷ ಮೇಡಮ್, ಇದು ಎರಡನೇ ಎರಡನೇ ವರ್ಷದ ಫಸಲು ಇದು.
ಓಕೆ. ಹಾಂ ಹಾಂ. ವರ್ಷದಲ್ಲಿ ಎಷ್ಟು ಬೆಳೆ ಬೆಳಿಬೋದು ಸರ್ ಇದು?
ಒಂದೇ ಬೆಳೆ ಮೇಡಮ್, ಒಂದೇ ಬೆಳೆ.
ಒಂದೇ ಬೆಳೆ.
ಎಲ್ಲ ಹೇಳ್ತಾರೆ ಎರಡು ಬೆಳೆ ಅಂತೇಳಿ, ಏ ಬ ಅದಿಲ್ಲ, ವರ್ಷಕ್ಕೆ ಒಂದು ಬೆಳೆ ಬರುತ್ತೆ.
ಓಕೆ ಓಕೆ. ಹಾಂ ಹಾಂ ಹಾಂ. ಹೆಲ್ದಿಯಾಗಿ ಬೇಕು ಅಂತಂದರೆ ಒಂದು ಬೆಳೆ, ಇಲ್ಲಾಂದ್ರೆ ಕೆಮಿಕಲ್ಲು ಅದು ಇದು ಎಲ್ಲ ಹಾಕಿ ಬರಲ್ಲ, ಒಂದೇ ಬೆಳೆ.
ಹೌದು ಮೇಡಮ್. ಇಲ್ಲ, ಏನು ಹಾಕಿದ್ರು ಬರಲ್ಲ ಮೇಡಮ್ ಅದು. ಹೌದು, butter fruit ಮಾತ್ರ ವರ್ಷಕ್ಕೆ ಒಂದೇ ಬೆಳೆ ಬರುತ್ತೆ.
ಹಾಂ ಓಕೆ.
ಅದು ಅನ್ಸೀಸನ್ ಅಂತ ಬರುತ್ತೆ ನೋಡಿ.
ಹಾಂ ಹಾಂ ಹಾಂ, ಇದು ಹೂ ಬಂದಿದೆ, ಹೌದು.
ಇದು ನೋಡಿ, ಇದು ಈಗ ಹೂ ಬಂದಿದೆ ಮೇಡಮ್. ಈಗ
ಹಾಂ ಹ್ಞೂ ಹ್ಞೂ ಹೌದು ಹೌದು ಹೌದು.
ನೋಡಿ, ಇದು ಇದನ್ನು ನೋಡಿ, ಇದು ಹೂ ಬಂದಿದೆ ಈಗ.
ಹ್ಞೂ ಹ್ಞೂ.
ಇದು ಅನ್ಸೀಸನ್ ಬರುತ್ತೆ ಈಗ.
ಓಕೆ ಓಕೆ ಓಕೆ.
ಈಗ ನಮಗೆ ಇದು ಒಂದು ಮೂರು ನಾಲ್ಕು ತಿಂಗಳಿಗೆ ಕಾಯಿ ಆಗುತ್ತೆ.
ಕಾಯಾಗತ್ತೆ. ಓಕೆ.
ಯಾವುದೋ ಒಂದೊಂದು ಗಿಡ ಆ ಥರ ಬರುತ್ತೆ ಅಷ್ಟೇ, ಎಲ್ಲ ಗಿಡನೂ ಬರಲ್ಲ ಅದು.
ಹಾಂ ಹಾಂ ಹಾಂ. ಎಲ್ಲ ಬರಲ್ಲ. ಹಾಂ, ಬರಲ್ಲ. ಹಾಂ ಹಾಂ ಹಾಂ. ನಿಮ್ಮ ಮಗಳಿಗೆ ಜಾಸ್ತಿ ಖುಷಿಯಾಗಿರುತ್ತೆ ಅನ್ಕೋತೀನಿ ಅಲ್ವಾ?
ಹೌದು ಹೌದು ಮೇಡಮ್, ಹೌದು ಮೇಡಮ್.
ನಿಮ್ಮ ಮಗಳ ಹೆಸರು ಸರ್?
ಹಾಂ, ವಂದನಾ ಮೇಡಮ್.
ವಂದನ.
ದೊಡ್ಡ ಮಗಳ ಹೆಸರು ತನ್ಮಯಿ, ಚಿಕ್ಕ ಮಗಳ ಹೆಸರು ವಂದನಾ.
ಓ ಓಕೆ ಓಕೆ.
ಆ ಚಿಕ್ಕ ಮಗಳಿಗೆ ತುಂಬ ಫ್ರೂಟ್ಸ್ ಅಂದರೆ ತುಂಬ ಇಷ್ಟ.
ತುಂಬ ಇಷ್ಟ. ಹಾಂ,
ಅದು ಏನು ಡಿಫ್ರೆಂಟಾಗಿ ಕಾಣುತ್ತೋ ಆ ಫ್ರೂಟ್ ಬೇಕು.
ಬೇಕು.
ಹಾಂ, ಹೌದು ಮೇಡಮ್.
ಓಕೆ. ಹಾಂ ಹಾಂ, ಟೇಸ್ಟ್ ಮಾಡಬೇಕು ಅಂತ. ಓಕೆ. ಸೊ ನಿಮ್ಮದು ಹವ್ಯಾಸನ ಅಥವಾ ಹೇಗೆ ಸರ್, ನಿಮ್ಮ ವೃತ್ತಿ ಏನು ಅಂತ?
ಮೇಡಮ್, ವೃತ್ತಿ ಬಂದ್ಬಿಟ್ಟು ನಾನು ರಿಯಲ್ ಎಸ್ಟೇಟ್ ಮಾಡ್ತೀನಿ.
ಓಕೆ,
ಇದು ಬಂದ್ಬಿಟ್ಟು ನನಗೆ ಹವ್ಯಾಸ ಥರನೇ ಬಂತು, ಮೊದಲಿಂದನೂ ಆ ಥರ ಬಂತು.
ಹವ್ಯಾಸ. ಹಾಂ,
ಆಮೇಲೆ butter fruit ಒಂದು ಕಮರ್ಷಿಯಲ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತೀನಿ.
ಓಕೆ ಓಕೆ ಓಕೆ. ಸರಿ ಸರಿ. ಇದು ಎಷ್ಟು ವರ್ಷದ್ದು ಮರಗಳಿರ್ಬೋದು ಸರ್ ನೀವು ನೆಟ್ಟು?
ಇದು ಮೂರನೇ ವರ್ಷ ಮೇಡಮ್ ನನಗೆ.
ಮೂರನೇ ವರ್ಷ.
ಹೌದು ಮೇಡಮ್, ಹೌದು ಮೇಡಮ್, ಹೌದು ಮೇಡಮ್, ಹೌದು.
ಸೊ ಎರಡು ವರ್ಷದಿಂದ ತಳಿ ಬರ್ತಾ ಇದೆ, ಹಣ್ಣುಗಳು ಬರ್ತಾ ಇದೆ. ಫಸ್ಟ್ ಇಯರ್ ಒಂದ್ಸಲ ಸ್ಟ್ರಗಲ್ ಮಾಡಿದ್ದೀರಾ, ಬಟ್ ಇವಾಗ ಅದ್ರದ್ದು ರಿಸಲ್ಟ್ ನೋಡ್ತಾ ಇದ್ದೀರಾ.
ರಿಸಲ್ಟ್ ಬಂದಿದೆ ಮೇಡಮ್.
ಹಾಂ, ಅದೇ.
ಹೋದ ವರ್ಷನೇ ಖುಷಿ ಆಯಿತು ಮೇಡಮ್.
ಹಾಂ ಹಾಂ.
ಖುಷಿ ಆಗೋಷ್ಟು ನನಗೆ ಇದು ಒಂದು ಲಾಭ ಬಂತು ಮೇಡಮ್.
ಓಕೆ. ಇದು ಎಷ್ಟು ಜಾಗ ಬಿಟ್ಟು ನೀವು ಒಂದೊಂದು ಗಿಡ ನೆಟ್ಟಿದ್ದೀರಾ ಅಂತ?
ಮೇಡಮ್ ಹದಿನೈದು ಹದಿನೈದಕ್ಕೆ ಹದಿನೈದು ಮೇಡಮ್, ಫಿಫ್ಟೀನ್ ಬೈ ಫಿಫ್ಟೀನ್
ಹದಿನೈದಕ್ಕೆ ಹದಿನೈದು. ಹಾಂ ಹಾಂ. ಎಷ್ಟು ಪ್ಲ್ಯಾಂಟ್ಸ್ ಇದೆ ಸರ್ ನಿಮ್ಮ ಹತ್ರ?
ಮೇಡಮ್. ಇದು ಟೂ ಹಂಡ್ರೆಡ್ ಇದೆ.
ಟೂ ಹಂಡ್ರೆಡ್ ಇದೆ.
ಹಾಂ ಮೇಡಮ್.
ಓಕೆ ಓಕೆ.
ಆದಮೇಲೆ ಇನ್ನೊಂದು ಹಂಡ್ರೆಡ್ ಹಾಕಿದ್ದೀನಿ, ಅದು ಹೊಸ ಗಿಡ ಹಾಕಿದ್ದೀನಿ.
ಹಾಂ ಹಾಂ ಹಾಂ.
ಇನ್ನೂ ಎಲ್ಲ ಫುಲ್ ಕೆಳಗಡೆ ಎಲ್ಲ ಇನ್ನೊಂದು ಮುನ್ನೂರು ನಾನ್ನೂರು ಗಿಡ ಬೀಳುತ್ತೆ.
ಓಕೆ.
ಎಲ್ಲ ಬರೀ ಬಟರ್ ಫ್ರೂಟೇ ಮಾಡ್ತೀನಿ ಮೇಡಮ್.
ಓ, ಇನ್ನು ಬಟರ್ ಫ್ರೂಟೇ ಮಾಡಬೇಕು ಅಂತ.
ಹೌದು ಮೇಡಮ್.
ಓಕೆ ಓಕೆ, ಒಳ್ಳೇದಾಯಿತು ಸರ್.
ಯಾಕಂದರೆ ಇದು ಬಂದ್ಬಿಟ್ಟು ನ್ಯಾಚುರಲ್ ಆಗಿ ಹಣ್ಣು ಹಣ್ಣಾಗುವಂಥದ್ದು ಮೇಡಮ್.
ಹ್ಞೂ ಹ್ಞೂ. ಹಾಂ, ಹೌದು.
ಇದಕ್ಕೆ ನಾವೇನು ಕೆಮಿಕಲ್ ಹಾಕಬೇಕು ಏನಿಲ್ಲ ಮೇಡಮ್.
ಹಾಂ
ಈಗ ನೋಡಿ, ನೀವು ಕಾಯಿ ತೊಗೊಂಡೋಗಿ ಮನೇಲಿಟ್ಟರೆ ನೀವು ಅದು ಬೇರೆದೆಲ್ಲನೂ ಈ ಮಾವಿನ ಹಣ್ಣು ತೊಗೊಂಡೋದ್ರೂ ಒಂದು ಬಿಸಿಲಿಡಬೇಕು, ಒಂದು ಡಬ್ಬದಲ್ಲಿ ಹಾಕಿ ಏನಾದರೂ ಇಡಬೇಕು.
ಹಾಂ ಹಾಂ. ಹೌದು ಹೌದು ಹೌದು.
ಇದೇನಿಲ್ಲ, ನೀವು ಎಲ್ಲಾದರೂ ಇಡೀ ಹಣ್ಣಾಗುತ್ತೆ.
ಹಾಂ ಹಾಂ ಹಾಂ. ಓಕೆ ಓಕೆ.
ಮೂರು ನಾಲ್ಕು ದಿವಸಕ್ಕೆಲ್ಲ ಹಣ್ಣಾಗುತ್ತೆ, ನೀವು ಆರಾಮ್ ತಿನ್ಬೋದು ಮೇಡಮ್ ಅದನ್ನು.
ಹಾಂ ಹಾಂ ಹಾಂ. ಓಕೆ ಸರ್, ಇದು ನೀವು ಕಮರ್ಷಿಯಲ್ ಆಗಿ ಮಾಡ್ಕೊಂಡಿದ್ದೀರಾ, ಹೊರಗಡೆಯಿಂದ ಯಾರಾದರೂ ಪರ್ಚೇಸ್ ಮಾಡಬೇಕು ಅಂತಂದರೆ ಹೇಗೆ?
ಹಾಂ ಮೇಡಮ್.
ಅಥವಾ ನೀವು ನೀವೇ ಬೇರೆ ಕಡೆ ಮಾರ್ಕೆಟಿಂಗ್ ಮಾಡ್ತಾ ಇದ್ದೀರಾ, ಅಥವಾ ಯಾರಾದರೂ ಬಂದರೆ ಇಲ್ಲಿ ನಿಮಗೆ ಕೊಡುವಂಥ ಒಂದು ಸೌಕರ್ಯ ಇಟ್ಕೊಂಡಿದ್ದೀರಾ?
ಹೌದು ಮೇಡಮ್, ಅದು ಕೊಡ್ತೀನಿ ಮೇಡಮ್.
ಹೌದಾ? ಓಕೆ.
ನಾನು ಹೇಳಿದ್ದೀನಿ ಮೇಡಮ್, ಅದು ಒಂದು ಕೆ ಜಿಯಿಂದ ಹತ್ತು ಕೆ ಜಿ ತನಕ ಯಾರು ಬಂದ್ರೂ ಕೊಡೋದಕ್ಕೆ ನಾನು ಹೇಳಿದ್ದೀನಿ ಮೇಡಮ್.
ಹಾಂ. ಓಕೆ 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 ಓಕೆ. ಸರಿ ಸರಿ.
ಅವ್ರಿಗೇನೋ ಹತ್ತು ಕೆ ಜಿನೇ ತೊಗೋಬೇಕಂತ ಏನಿಲ್ಲ.
ರಿಸ್ಟ್ರಿಕ್ಷನ್ ಇಲ್ಲ. ಹಾಂ.
ಹೌದು, ಒಂದು ಕೆ ಜಿ ಬೇಕು ಅಂತ ಹೇಳಿದ್ರು ಒಂದು ಕೆ ಜಿನೂ ಕೊಡ್ತೀನಿ ಮೇಡಮ್.
ಓಕೆ. ನಿಮ್ಮ ಕಾಂಟ್ಯಾಕ್ಟ್ ನಂಬರು ಮತ್ತು ನಿಮ್ಮದು ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ.
ಸರಿ
ಯಾರಾದರೂ ಬೇಕು ಅಂತ ಬಂದವ್ರಿಗೆ ಅವ್ರಿಗೆ ನೀವು ಗೈಡ್ ಮಾಡಿ ಹೇಗೆ ಬರೋದು ಏನು ಅಂತೆಲ್ಲ.
ಸರಿ ಮೇಡಮ್.
ಸೊ ಅದೊಂದು ಅನುಕೂಲ ಆಗತ್ತೆ.
ಹಾಂ
butter fruit ತಿನ್ನೋ ಪ್ರೇಮಿಗಳು ತುಂಬ ಜನ ಇದ್ದಾರೆ ನಮ್ಮ ಸುತ್ತಮುತ್ತ.
ಹೌದು ಮೇಡಮ್, ಹೌದು ಮೇಡಮ್.
ಸೊ ಅವ್ರಿಗೆ ಹೇಗೆ ಅನುಕೂಲ ಆಗುತ್ತೆ ನಿಮ್ಮ ಫಾರ್ಮಿಂದ ಬಂದು ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಹೇಗೆ ಅವರಿಗೆ ಕೋಆಪ್ರೇಟ್ ಮಾಡ್ತೀರಾ ಅಂತ?
ಮೇಡಮ್, ಅವರು ನನಗೆ ಟೂ ಡೇಸ್ ಮುಂಚೆ ನನಗೆ ಫೋನ್ ಮಾಡಿ ಹೇಳಿದ್ದಾರೆ.
ಹಾಂ
ನನಗೆ ಯಾವಾಗ ಒಂದು ಕೆ ಜಿ ಬೇಕು, ಎರಡು ಕೆ ಜಿ ಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ.
ಹಾಂ ಹಾಂ ಓಕೆ.
ನಾನು ಅವರಿಗೆ ನಾನು ಇದು ಮಾಡ್ಕೊಡ್ತೀನಿ ಮೇಡಮ್, ಕೊಡ್ತೇನೆ ಮೇಡಮ್.
ಹಾಂ ಹಾಂ ಅಂದರೆ ಕೆಲವ್ರು ಹೇಳ್ತಾರೆ ಐದು ಕೆ ಜಿನೇ ತೊಗೋಬೇಕು, ಹತ್ತು ಕೆ ಜಿನೇ ತೊಗೋಬೇಕು.
ಹಾಂ, ಇಲ್ಲ ಮೇಡಮ್, ಅರ್ಧ ಕೆ ಜಿ ಬೇಕಂದ್ರೂ ಕೊಡ್ತೇನೆ ಮೇಡಮ್.
ಕೊಡ್ತೀರಾ?
ಹೌದು ಮೇಡಮ್, ಕೆಲವರು ಬಂದು.
ಓಕೆ ಓಕೆ. ಅಂದರೆ ಟೂ ಡೇಸ್ ಮುಂಚೆ ಹೇಳಬೇಕು ನಿಮಗೆ.
ಹೌದು ಮೇಡಮ್, ಟೂ ಡೇಸ್ ಮುಂಚೆ ಹೇಳಬೇಕು madam.
ಓಕೆ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಒಂದ್ಸಲ ಹೇಳಿಬಿಡಿ sir.
Double nine double zero eight two three eight two four.
Okay, ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಟೂ ಡೇಸ್ ಮುಂಚೆ ಹೇಳಿಬಿಟ್ರೆ ನಿಮಗೆ ಅನುಕೂಲ ಆಗತ್ತೆ ಅಂತ ಅಲ್ವಾ?
ಹೌದು ಹೌದು ಮೇಡಮ್, ಹೌದು ಮೇಡಮ್.
ಓಕೆ, ಅಂದರೆ ನಿಮ್ಮ ಅಡ್ರೆಸ್ ಸ್ವಲ್ಪ ಹೇಳಿಬಿಡಿ, ಹೇಗೆ ಬರ್ಬೋದು ಅಂತ.
ನೀವು I V C ರೋಡಿಂದ ದೇವನಹಳ್ಳಿ ಕಡೆಯಿಂದ ಬಂದರೆ ಲೆಫ್ಟ್ ರೈಟ್ ತೊಗೊಂಡ್ಬರ್ಬೇಕಾಗುತ್ತೆ.
ಹ್ಞೂ ಓಕೆ.
ಈ ಕಡೆ ತಿಂಡ್ಲು ಸರ್ಕಲ್, ಈ ಪಡ್ಕೋಣೆ ಇವ್ರ ಈ ಕಡೆಯಿಂದ ಬಂತು ಅಂದರೆ ಲೆಫ್ಟ್ ತೊಗೊಂಡು ಅರ್ಧ ಕಿಲೋಮೀಟ್ರ್ ಒಳಗಡೆ ಬಂದರೆ ನಮಗೆ ಸಿಗುತ್ತೆ.
ಹ್ಞೂ ಹ್ಞೂ ಹಾಂ
ನೀವೇನು S L V butter fruit ಅಂತ ಹಾಕ್ಕೊಂಡ್ರೆ ಸಾಕು ಗೂಗಲಲ್ಲಿ, ನಮ್ಮ ಲೊಕೇಶನ್ಗೆ ಬರುತ್ತೆ ಮೇಡಮ್.
ಹಾಂ ಸಿಗತ್ತೆ. ಹೌದು ಹೌದು. Thank you sir, ನಮಗೆ ತುಂಬ ಒಳ್ಳೆಯ ಒಂದು ಮೆಸೇಜ್ಗಳನ್ನ ಕೊಟ್ಟಿದ್ದೀರಾ. ನಿಮ್ಮ ಒಂದು ಏನು ಹೇಳ್ತಾರೆ, ಈ ಒಂದು ಪರಿಸರನ ನೋಡಿಬಿಟ್ಟು ಭಾಳ ಖುಷಿ ಆಯಿತು ಸರ್.
ಹಾಂ,
ಇನ್ನೇನಾದರೂ ನೋಡುವಂಥದ್ದು ಇದೆಯಾ ಸರ್?
ಮೋಹ ಮೋಹನ್ ಅವರು ಹೇಳಿದರು ಯಾರನ್ನ ಬರ್ತ್ಡೇ ಪಾರ್ಟಿ ಅದೆಲ್ಲ ಮಾಡ್ಕೋಬೇಕು ಅಂತ ಹೇಳಿದ್ರೆ, ನಾನು ಹೇಳಿದೆ ಏನು ಕಾಸ್ಟ್ ಮಾಡ್ತೀರಾ ಅಂದರು.
ಚಂದ್ರಮೋಹನ್. ಹಾಂ ಹಾಂ ಹಾಂ
ಫ್ರೀ ಇದು ಕೊಡ್ತೀನಿ ಅಂತ ಹೇಳಿದೆ.
ಹ್ಞೂ ಹ್ಞೂ
ನಾವೇನು ಕಾಸ್ಟ್ ಮಾಡಲ್ಲ. ಬಂದು ಇಲ್ಲಿ ಬಂದು ಈ ಅವರು ಯಾರು ಪರಿಸರ ಪ್ರೇಮಿಗಳಿತ್ತು ಅಂದರೆ ಇಲ್ಲಿ ಬಂದು ಖುಷಿಯಾಗಿ ಬಂದು ಹೋಗ್ಬೋದು ಮೇಡಮ್.
ಪರಿಸರದಲ್ಲಿ. ಹ್ಞೂ ಹ್ಞೂ ಹಾಂ
ನಾವು ಯಾವುದೇ ರೀತಿ ಚಾರ್ಜ್ ಮಾಡಲ್ಲ.
ಓಕೆ.
ಹೌದು ಮೇಡಮ್. ಗೆಲ್ಲಾನು ತೊಗೊಂಡೋಗಿ ಫ್ರೀಯಾಗಿ ಕೊಡ್ತೀನಿ ಮೇಡಮ್ ನಾನು.
ಹಾಂ ಓಕೆ ಓಕೆ ಓಕೆ. ಹಾಂ
ಕೆಲವೊಂದು ಕೆಲವೊಂದರಲ್ಲೇ ಕಮರ್ಷಿಯಲ್ ಮಾಡಬೇಕು ಮೇಡಮ್.
ಹಾಂ ಹಾಂ ಓಕೆ.
ಈಗ ಹಣ್ಣು ಇದೆಲ್ಲ ಇರುತ್ತಲ್ಲ ಮೇಡಮ್, ಅವ್ರು ತಿನ್ಬೇಕು ಅನ್ಸುತ್ತೆ. ಆವಾಗ ನಾವು ಅದನ್ನು ಕಮರ್ಷಿ ಫೈನಾನ್ಷಿಯಲನ್ನೇ ಇದು ಮಾಡಬಾರ್ದು ನಾವು ಅದನ್ನು ಮೇಡಮ್. ಆ ಥರ ಮಾಡಬೇಕು ಮೇಡಮ್.
ಹಾಂ ಹಾಂ ಹಾಂ
ಈಗ ನೀವು ಬಂದಿದ್ದೀರಾ, ನಿಮ್ಮ ಹತ್ರ ದುಡ್ಡು ತೊಗೊಂಡೆ ನಾನು ಕಾ ಹಣ್ಣು ಕೊಡಬಾರ್ದು.
ಹಾಂ ಹಾಂ ಖುಷಿ ಆಗತ್ತಲ್ಲ ರೀ ನೀವು ಮಾತಾಡ್ತಾ ಇದ್ರೆ.
ಹೌದು ಅಲ್ವಾ ಮೇಡಮ್?
ನಿಮ್ಮ ಒಂದು ಏಮು, ಆ ಪಕ್ಷಿಗಳಿಗೆ ಒಂದು ಆಹಾರಕ್ಕೋಸ್ಕರನೇ ಒಂದು ಮರ ಬಿಟ್ಬಿಟ್ಟಿದ್ದೀರಾ. ಆಮೇಲೆ ಎಷ್ಟೊಳ್ಳೆ ಪರಿಸರದಲ್ಲಿ, ಅಂದರೆ ನನ್ಗೆ ಯಾವುದನ್ನ ಹೇಳ್ಬೇಕು ಯಾವ್ದನ್ನ ಬಿಡಬೇಕು ಅಂತ ನಿಜ ಗೊತ್ತಾಗ್ತಾ ಇಲ್ಲ ಸರ್ ನಮಗೆ.
ಹಾಂ
ಅಂದರೆ ಅಷ್ಟು ಖುಷಿ ಆಗ್ತದೆ ನೀವು ಹೊರಗಡೆಯಿಂದ ಬಂದವ್ರಿಗೂ ಫ್ರೀಯಾಗಿ ಪಾರ್ಟಿ ಮಾಡ್ಕೊಳಕ್ಕೆ, ಅಂದರೆ ಬರ್ಡೇ ಪಾರ್ಟಿ ಏನಾರು ಇತ್ತು ಅಂತಂದರೆ. ಸೊ ನಾನು ಹೇಳೋದಿಷ್ಟೇ ವೀಕ್ಷಕರೇ, ನೀವು ನೋಡ್ಬೋದು ಇಲ್ಲಿ ನಾನು ಅವ್ರ ಜೊತೆಲಿ ಮಾತಾಡ್ತಾ ಇದ್ದೀನಿ. ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಬರ್ಡೇ ಪಾರ್ಟಿ ಮಾಡ್ಕೊಳ್ಳಿ ಅಥವಾ ಹಣ್ಣುಗಳು ತೊಗೊಂಡೋಗಿ ಸಂಬಂಧಿಕರಿಗೆ ಫ್ರೆಂಡ್ಸ್ಗೆಲ್ಲ ನಾನು ಫ್ರೀಯಾಗಿ ಕೊಡ್ತೀನಿ, ನಾನು ಕಮರ್ಷಿಯಲ್ ಆಗಿ ಕೆಲವೊಂದು ಮಾಡಿದ್ದೀನಿ, ಎಲ್ಲವೂ ಅಲ್ಲ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ. ಇಂಥ ವ್ಯಕ್ತಿತ್ವನ ನೀವೆಲ್ಲರೂ ನೋಡಿದಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾಕಂತಂದರೆ ಇಂಥ ಅಪರೂಪವಾದ ವ್ಯಕ್ತಿ ಸಿಗೋದು ಭಾಳ ಕಷ್ಟ. ಏನು ಹೇಳ್ತೀರಾ? ಹಾಂ
ನ್ಯಾಚುರಲ್ ಆಗಿ ತಗೊಂಡ್ ಕಿತ್ಕೊಂಡ್ ತಿನ್ಬೇಕು, ಮರದಲ್ಲೇ ಕಿತ್ಕೊಂಡ್ ತಿನ್ಬೇಕು.
ಹಾಂ, ಅವಾಗಲೇ ಅದ್ರದ್ದು ಖುಷಿ. ಆಮೇಲೆ ಏನು ಗೊತ್ತಾ, ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ butter fruit ಗಿಡ ಹೆಂಗಿರುತ್ತೆ ಅಂತ. ಬಟರ್ ಫ್ರೂಟ್ನ ನೋಡ್ತಾರೆ ಎಷ್ಟೋ ಮಕ್ಕಳಿಗೆ ಆ ಇದೇ ಇಲ್ಲ, ಗಿಡ ಹೆಂಗಿರತ್ತೆ, ಟೊಮೆಟೊ ಗಿಡ ಹೇಗಿರತ್ತೆ ಅನ್ನೋದೇ ಗೊತ್ತಿಲ್ಲ ಅವ್ರುಗಳಿಗೆ ಪಾಪ.
ಮೇಡಮ್, ಲಾಸ್ಟ್ ಟೈಮ್ ಟೊಮೊಟೊನ ತೋರಿಸಿದೆ ಮೇಡಮ್, ಅದು ಚೆರಿ ಟೊಮೊಟೊ ಅಂತಿದೆ.
ಹಾಂ, ಚೆರಿ ಟೊಮೆಟೊ. ಹಾಂ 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 ಹಾಂ
ಹೌದು ಮೇಡಮ್. ಈ ಮಾಲಲ್ಲಿ ಹೋದರೆ ಅದು ಬಂದ್ಬಿಟ್ಟು ಟೂ ಫಿಫ್ಟಿ ಏನು ಟೂ ಫಿಫ್ಟಿ ಗ್ರಾಮ್ಸ್ಗೆ ಟೂ ಹಂಡ್ರೆಡ್ ರುಪೀಸ್ ಹಾಕಿದ್ರು ಮೇಡಮ್.
ಹೌದು ಹೌದು ಹೌದು.
ನಾನು ತಂದು ಹಾಕಿ ಇಲ್ಲಿ ಸುಮಾರು ಒಂದು ಗಿಡದಲ್ಲೇ ಮತ್ತೆ ಒಂದು ಹತ್ತು ಕೆ ಜಿ ತನಕ ಬಂದಿತ್ತು ಮೇಡಮ್.
ಹಾಂ, ಓ ಸೂಪರ್. ಹಾಂ ಹಾಂ.
ಇದಕ್ಕೆ ಕಳೆ ಔಷಧಿ ಅಂತೂ ನಾವು ಯಾವುದಕ್ಕೆ ಸಿಂಪಡಣೆ ಮಾಡಲ್ಲ, ಎಲ್ಲ ಕಳೆ ಎಲ್ಲ ಕೈಯಲ್ಲೇ ತೆಗೆಸ್ತೀವಿ.
ಹಾಂ. ಓ
ಅದು ಕಳೆ ಔಷಧಿ ಸ್ಪ್ರೇ ಮಾಡಿದ್ರೆ ಏನಾಗುತ್ತೆ ಮೇಡಮ್, ಒಂದು ವರ್ಷ ಎರಡು ವರ್ಷ ಮಾಡಿದ್ರೆ ಮತ್ತು ಅದೆಲ್ಲ ಬೇರೆಲ್ಲ ಹೇಳ್ಕೊಂಡು ಮತ್ತು ಹಣ್ಣು ಸಪ್ಲೈ ಕೊಡುತ್ತೆ ಮೇಡಮ್.
ಹಾಂ ಹಾಂ ಹಾಂ
ಆ ಇದರಿಂದ ನಾನು ಆರ್ಗಾನಿಕ್ಕೇ, ಪ್ಯೂರ್ ಆರ್ಗಾನಿಕ್ಕೇ ಕೊಡಬೇಕು ಅಂತ ಹೇಳ್ಬೋದು.
ಓಕೆ.
ಈಗ ಬಂದವರೆಲ್ಲ ಹೇಳ್ತಾರೆ ನೀವು ಕಳೆ ಔಷಧಿ ಹೊಡೆದಿಲ್ಲ, ಇದು ಇಷ್ಟೆಲ್ಲ ಇದಿದೆ ಅಂತ ಹೇಳ್ತಾರೆ.
ಹಾಂ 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 ಕೈಯಲ್ಲೇ ಕ್ಲೀನ್ ಮಾಡ್ತೀವಿ ಅಂತ.
ಆದ್ರೂ ಪರವಾಗಿಲ್ಲ, ನಾವು ಕೈಯಲ್ಲೇ ಕ್ಲೀನ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನೋಡಿ ಮೇಡಮ್ ತೋರಿಸ್ತೀವಿ ಮೇಡಮ್ ಅದನ್ನು.
ಹಾಂ ಹೌದು ನಿಜ.
ಅದೆಲ್ಲ ಈ ಥರ ನಾವು ಮಾಡ್ತೀವಿ
ಇದೆಲ್ಲ ಕಳೆನ ಕೈನಲ್ಲೇ ಕೀಳ್ತಾ ಇದ್ದಾರೆ. ನಿಮ್ಗೆ ತೋರಿಸ್ತೀನಿ, ಅಲ್ಲೂ ಕೆಲಸ ಮಾಡ್ತಾ ಇದ್ದಾರೆ ಕೆಲವರು. ಕಳೆನ ಕೂಡ ಅವರು ಕೈಯಲ್ಲೇ ಕಿತ್ತು ಎಲ್ಲ ರೆಡಿ ಮಾಡಿದ್ದಾರೆ ನೋಡಿ. ಯಾವುದೇ ರೀತಿಯ ಔಷಧಿಗಳನ್ನ ಸಿಂಪಡಣೆ ಮಾಡದಿತ್ತಿ ಇಷ್ಟು ಚೆನ್ನಾಗಿ ಆರೋಗ್ಯವಾದ ಗಿಡಗಳನ್ನು, ಆರೋಗ್ಯವಾದ ಹಣ್ಣುಗಳನ್ನು ನಮಗೆ ಕೊಡ್ತಾ ಇದ್ದಾರೆ. ಯಾರಿಗಾದ್ರೂ ಪೆಸ್ಟಿಸೈಡ್ ಇಲ್ದಿತ್ತಿ ನಮ್ಮ ಮಕ್ಕಳು ಅಥವಾ ನಮ್ಮ ಫ್ಯಾಮಿಲಿ ಫ್ರೂಟ್ನ ತಿನ್ನಬೇಕು ಅಂದರೆ ದಯವಿಟ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನೀವು ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ಹೇಳಿದ್ದಾರೆ. ಆಮೇಲೆ ನಾನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವ್ರದ್ದು ಅಡ್ರೆಸ್ಸು ಮತ್ತು ಕಾಂಟ್ಯಾಕ್ಟ್ ನಂಬರನ್ನು ಹಾಕಿರ್ತೀನಿ ವೀಕ್ಷಕರೇ. ಆರೋಗ್ಯವಾದ ಹಣ್ಣು ಬೇಕು ಅಂತಂದರೆ ದಯವಿಟ್ಟು ಇವ್ರನ್ನ ಸಂಪರ್ಕಿಸಿ, ಎರಡು ದಿನ ಮುಂಚೆ ಸಂಪರ್ಕಿಸಿ ವೀಕ್ಷಕರೇ, ನಿಮಗೆ ಒಳ್ಳೆ ಹಣ್ಣೇ ಸಿಗತ್ತೆ. ಸರ್, ಇದರಲ್ಲಿ ಏನೇನು ಗುಣಗಳಿದೆ ಅಂತ ಏನಾದರೂ ನಿಮಗೆ ಇದಿದೆಯಾ, ಮಾಹಿತಿ ಇದೆಯಾ?
ಮೇಡಮ್. ಇದು ಈಗ ನಮ್ಮೀಗ ನಾರ್ಮಲಿ ಎಲ್ಲರಿಗೂ ಬಿ ಪಿ ಶುಗರ್ ಅನ್ನೋದು ಎಲ್ಲರೂ ಪ್ರತಿಯೊಬ್ಬರಿಗೂ ಈಗ ಇದಾಗ್ಬಿಟ್ಟಿದೆ ಮೇಡಮ್.
ಹಾಂ ಹ್ಞೂ ಹ್ಞೂ
ಇದರಲ್ಲಿ ಶುಗರ್ ಕಂಟೆಂಟ್ ಇಲ್ಲ, ಆದ್ದರಿಂದ ಬಿ ಪಿ ಶುಗರ್ ಇರೋರಿಗೆ ತುಂಬ ಏಳು ಮಾಡಿಸಿದಂಥ ಹಣ್ಣು ಮೇಡಮ್ ಇದು.
ಹ್ಞೂ ಹ್ಞೂ ಹ್ಞೂ
ಈಗ ಅವರು ಸಕ್ಕರೆ ಸಕ್ಕರೆ ಇಲ್ದಾನೆ ತಿನ್ಬೋದು ಮೇಡಮ್ ಇದನ್ನು, ಸಕ್ಕರೆನೂ ಬೇಕಾಗಿಲ್ಲ, ಸ್ವಲ್ಪ ಸಾಲ್ಟ್ ಹಾಕ್ಕೊಂಡ್ರೆ ಅದನ್ನು ಇದು ಮಾಡಿಕೊಂಡು ಸ್ಮ್ಯಾಶ್ ಮಾಡಿಕೊಂಡು ತಿಂದರೆ ಆಯಿತು ಮೇಡಮ್, ಆರೋಗ್ಯಕ್ಕೆ ಕೊಡೋದು.
ಓಕೆ, ಸಕ್ಕರೆ ಬೇಕಂತಾನೆ ಇಲ್ಲ. ಹ್ಞೂ ಹಾಂ ಓಕೆ ಓಕೆ ಹಾಂ ಹಾಂ ಓಕೆ, ಆರೋಗ್ಯಕ್ಕೆ ಒಳ್ಳೆಯದು. ಹ್ಞೂ
ಮತ್ತು ಇದು ಅರ್ಧ ಹಣ್ಣು ಇರುತ್ತಲ್ಲ ಮೇಡಮ್, ಅರ್ಧ ಹಣ್ಣು ತಿಂದುಬಿಟ್ರೆ ನಿಮಗೆ ಬ್ರೇಕ್ಫಾಸ್ಟ್ ಬೇಕಾಗಿರಲ್ಲ ಮೇಡಮ್, ಅಷ್ಟು ಇದು ಇರುತ್ತೆ ಮೇಡಮ್, ನಿಮಗೆ ಎನರ್ಜಿ ಇರುತ್ತೆ ಬಾಡಿಗೆ.
ಹಾಂ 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 ಓಕೆ ಓಕೆ, ಎನರ್ಜಿ ಇರತ್ತೆ, ಹೌದು.
ಹಾಂ, ಆ ಥರ ಮಾಡ್ಬೋದು ಮೇಡಮ್ ಅದನ್ನು.
ಹಾಂ ಹಾಂ ಓಕೆ ಓಕೆ ಓಕೆ, ಒಳ್ಳೇದಾ?
ಹೌದು ಮೇಡಮ್.
ಹೆಂಗೆ ಅದನ್ನು
ಸ್ಕಿನ್ನಿಗೆಲ್ಲ ತುಂಬಾ
ಮೇಡಮ್ ಏನಿಲ್ಲ ಮೇಡಮ್, ನೀವು
ಹಚ್ಕೊಳ್ಳೋದಾ?
ಫೇಸ್ ಪ್ಯಾಕ್ ಎಲ್ಲ ಹಾಕೋಬಹುದು,
ಏನಿಲ್ಲ ಫೇಸ್ ಪ್ಯಾಕ್ ಮಾಡ್ಕೋಬೋದು ಇದರಲ್ಲಿ.
ಹಾಂ ಹೌದಾ?
ಹೇರ್ ಪ್ಯಾಕ್.
ಹೌದು ಮೇಡಮ್, ನೀವು ನಾನು ಹಣ್ಣು ಕಟ್ ಹಣ್ಣು ಕಟ್ ಮಾಡಿದ್ರೆ ಇಷ್ಟು ಇಷ್ಟಕ್ಕೆ ಕೈಗೆಲ್ಲ ಇದು ಮಾಡ್ಕೋತೀನಿ ನಾನು.
ಹಾಂ ಓ, ಫಸ್ಟ್ ಟೈಮ್ ಕೇಳ್ತಾ ಇರೋದು. ಹಾಂ
ಅದ್ರಲ್ಲಿ ಒಟ್ಟಿರುತ್ತಲ್ವಾ, ಒಟ್ಟಲ್ಲಿರೋದನ್ನ ನಾವು ಸ್ಕಿನ್ಗೆಲ್ಲ ಅಪ್ಲೈ ಮಾಡ್ತೀವಿ.
ಓ ಹಾಂ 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 ಓಕೆ ಓಕೆ. ಮತ್ತು ಸ್ವಲ್ಪ ಅದು ನ್ಯಾಚುರಲ್ ಆಯಿಲ್ ಕಂಟೆಂಟ್ ಕೂಡ ಇರುತ್ತೆ ಅದರಲ್ಲಿ ಅಲ್ವಾ?
ಹೌದು ಮೇಡಮ್, ಆಯಿಲ್ ಇದೇ ನಮ್ಮ ಒಂದು ಕುಕ್ಕಿಂಗ್ ಆಯಿಲ್ ಮಾಡ್ತಾ ಇದ್ದಾರೆ ಮೇಡಮ್ ಇದರಲ್ಲಿ.
ಹಾಂ ಹೌದೌದು, butter fruit ಅವ್ರದ್ದು ಆಯಿಲ್ ಇರುತ್ತೆ.
ಹೌದು ಮೇಡಮ್, butter fruit cooking oil ಮಾಡಿದ್ದಾರೆ.
ಹೌದು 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 ಹೌದು.
ಅದು two thousand five rupees per litre, two thousand five hundred rupees per per litre
ಹಾಂ ಹಾಂ ಎಷ್ಟು? Oh my god, avocado oil.
avocado oil madam.
ಹ್ಞೂ. ಓ, ಇನ್ನೂ ನೆಡೋದಕ್ಕೆ ತೊಗೊಂಬಂದಿದ್ದಾರೆ ಗಿಡಗಳಲ್ಲ?
ಕಾಡು ಬಸ್ಲೆ ಮೇಡಮ್ ಇದು.
ಹಾಂ ಹಾಂ ಹಾಂ
ಇದು ನೋಡಿ ಮೇಡಮ್, ಈ ಥರದ್ದು ಒಂದು ಎಲೆ,
ಹಾಂ
ಕಿಡ್ನಿ ಸ್ಟೋನ್ ಇರೋರು ಒಂದು ಎಲೆ ತಿಂದು ಒಂದು ಲೀಟ್ರ್ ನೀರು ಕುಡಿಬೇಕು ಮೇಡಮ್, ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಕುಡಿದ್ರೆ ಅದು ಸ್ಟೋನ್ ಎಲ್ಲ ಬ್ಲಾಸ್ಟ್ ಆಗಿ ಇದರಲ್ಲಿ ಬಂದ್ಬಿಡುತ್ತೆ ಮೇಡಮ್.
ಹಾಂ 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 ಖಾಲಿ ಹೊಟ್ಟೆಯಲ್ಲಿ. ಹಾಂ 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 ಓಕೆ ಓಕೆ ಹಾಂ ಹಾಂ ಆಯುರ್ವೇದಿಕ್ ಗಿಡಗಳನ್ನೂ ಹಾಕ್ಕೊಂಡಿದ್ದೀರ.
ನೋಡಿ ಮೇಡಮ್, ತುಂಬ ವಿಶೇಷವಾದ ಗಿಡ. ಹೌದು ಮೇಡಮ್, ಕೆಲವೊಂದು ಆಯುರ್ವೇದಿಕ್ಕೂ ಹಾಕಿದ್ದೀನಿ ಮೇಡಮ್.
ಹ್ಞೂ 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 ಸರಿ.
ನಾನು ಬಂದವರಿಗೆಲ್ಲ ಒಂದೊಂದು ಸಸಿ ಕೊಡ್ತಾ ಇದ್ದೀನಿ ಮೇಡಮ್, ಮನೆ ಹತ್ರ ಹಾಕ್ಕೊಳ್ಳಿ ಅಂತ ಹೇಳ್ಬಿಟ್ಟು.
ಹೌದಾ? ಓ, ಮನೆ ಹತ್ರ ಪಾಟಲ್ಲೂ ಬರುತ್ತೆ ಅನ್ಸುತ್ತೆ.
ಹೌದು ಮೇಡಮ್, ಏನಿಲ್ಲ, ನೀವು ಈ ಥರದ್ದು ಒಂದು ಇದು ಎಲೆ ಹಾಕಿದ್ರೆ ಸಾಕು ಮೇಡಮ್, ಬರುತ್ತೆ.
ಹ್ಞೂ ಎಲೆನೇ ಬರುತ್ತಾ?
ಹೌದು ಮೇಡಮ್, ಬರುತ್ತೆ.
ಓಕೆ ಓಕೆ ಓಕೆ.
ನಿಮ್ಗೆ ಕೊಡ್ತೀನಿ, ನಿಮ್ಮ ಮನೆ ಹತ್ರ ಒಂದು ಹಾಕ್ಕೊಳ್ಳಿ.
ಹಾಂ, ಪಾಟಲ್ಲಿ ಹಾಕ್ಬೇಕಷ್ಟೆ.
ಕಸರೆ ಏನಿಲ್ಲ ಮೇಡಮ್, ಇದು ನಾವು ಹಂಗೆ ತಿನ್ಬೋದು ಅದನ್ನು.
ಹಾಂ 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 ಹಾಂ
Green baru.
ಹಾಂ, ಲೈನ್ಸ್ ಏನಾ ಔಟ್ಲೈನ್ ಫುಲ್ಲು. ಎಷ್ಟು ಎಕರೆ ಇದೆ ಸರ್ ಟೋಟಲ್?
ಮೇಡಮ್ ಐದು ಎಕರೆ ಮೇಡಮ್.
ಐದು ಎಕರೆ. ಹ್ಞೂ
ಐವತ್ತು ಒಂದು ಹತ್ತರಿಂದ ಇಪ್ಪತ್ತು ಐವತ್ತು ಗಿಡ ಆದರೂ ಹಾಕ್ತೀನಿ ಮೇಡಮ್ ನಾನು.
ಹಾಂ ಹಾಂ ನುಗ್ಗೆ ಗಿಡಗಳು.
ಅಲ್ಲ, ಎಲ್ಲ ಥರದ್ದು ಎಲ್ಲ ಥರದ್ದು ಹಾಕ್ತೀನಿ ಮೇಡಮ್.
ಓ, ತೊಗರಿನೂ ಹಾಕ್ಕೊಂಡಿದ್ದೀರಾ? ತೊಗರಿ ಏನು ನಿಮ್ಮ ಮನೆಗೋಸ್ಕರ ಬೆಳ್ಕೊಂಡ್ರಾ?
ಹಾಂ ಹೌದು ಮೇಡಮ್, ತೊಗರಿ ಮನೆಗೋಸ್ಕರ ಮತ್ತು ಈ ಗಿಡಕ್ಕೆ ಸೇಫ್ಟಿಗೋಸ್ಕರ ಹಾಕಿದ್ದೀನಿ ಮೇಡಮ್ ನಾನು.
ಹಾಂ ಹಾಂ ಓಕೆ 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 ಹಾಂ, butter fruit ಗಿಡಕ್ಕೆ ಸ್ವಲ್ಪ ನೆರಳು ಬೇಕು ಅಂತ.
ನೋಡಿ, butter fruit ಗಿಡ ಇದೆಯಲ್ವಾ, ಹಾಂ ನೆರಳು ಬೇಕಲ್ವಾ, ಅದಕ್ಕೋಸ್ಕರ ತೊಗರಿ.
ಹಾಂ, ಎರಡು ಆಯಿತು.
ಹೌದು, ಮನೆಗೂ ಕಾಯಿ ಸಿಗುತ್ತೆ, ಅದಕ್ಕೂ ಸಪೋರ್ಟಿವ್ ಆಗಿರುತ್ತೆ.
ಹಾಂ ಹೌದು. ಹಾಂ
ಈ ಕಡೆ ಸ್ವಲ್ಪ ಇದಿದೆ, ನಾವು ಈ ಕಡೆಯಿಂದ ಹಿಂಗೆ ಮಾಡೋಣ.
ಹಾಂ ಪರವಾಗಿಲ್ಲ ಸರ್, ಆಯ್ತು ಆಯಿತು. ನುಗ್ಗೆ ಮರ ಸುಮಾರು ದೊಡ್ಡದಾಗಿದೆ ಸರ್.
ಹೌದು ಮೇಡಮ್, ನುಗ್ಗೆ ಮರ ಇದೆ, ನುಗ್ಗೆಕಾಯಿ ದೋಟಿ ಬೇಕು.
ಹೌದು ಹೌದು, ಬಂದರೆ ಮನ್ಸು ಬರಲ್ಲ ಸರ್ ಹೋಗೋಕ್ಕೆ. ಸರ್, ಹುತ್ತ ಎಷ್ಟು ದೊಡ್ಡದಾಗಿ ಬೆಳ್ಕೊಂಬಿಟ್ಟಿದೆ.
ಹೌದು ಮೇಡಮ್, ನೋಡಿ ಗೊತ್ತಾ,
ಹಾಂ ಹಾಂ
ನನಗಂತೂ ಇಲ್ಲಿ ಬಂದರೆ ಹೋಗ್ಲಿಕ್ಕೆ ಮನಸ್ಸು ಬರಲ್ಲ ಮೇಡಮ್.
ಹಾಂ ಮನ್ಸಾಗಲ್ಲ ಸರ್, ನಮಗೆ ಆಗ್ತಾಯಿಲ್ಲ. ನೀವು ನಿಮ್ಮದು ಅಂತವನೂ ಇರುತ್ತಲ್ಲ. ಓ, ಇಲ್ಲಿ ದೇವ್ರ ಮುನೇಶ್ವರನಾ?
ಮುನೇಶ್ವರ ಮೇಡಮ್.
Okay okay. ಕರ್ಬೇವಿನ ಗಿಡ ತುಂಬ ಚೆನ್ನಾಗಿ ಬೆಳ್ಕೊಂಬಿಟ್ಟಿದೆ. ಅಲ್ಲಿ ಕೀಳಲ್ಲ ಅನ್ಸುತ್ತಲ್ಲ ನೀವು ಕರ್ಬೇವು?
ಯಾವುದು ಮೇಡಮ್? ಇಲ್ಲ ಮೇಡಮ್, ಕಟ್ ಮಾಡ್ತೀವಿ.
ಕೆಲವ್ರು ದೇವಸ್ಥಾನದ ಹತ್ರ ಇದ್ದದನ್ನ ಕೀಳಲ್ಲ.
ಇಲ್ಲ ಇಲ್ಲ ಮೇಡಮ್, ಇದು ಕರಿಬೇವ್ದೇನು ಕಟ್ ಮಾಡ್ಕೊಬೋದು ಮೇಡಮ್.
ಹಾಂ ಹಾಂ ಹಾಂ
ಇನ್ನು ಯಾಲ್ದು ಮರ ಇದೆಯಲ್ವಾ, ಇದರಲ್ಲೇನು ಮುಟ್ಟಲ್ಲ, ಎಲ್ಲ ಕ್ಲೀನ್ ಮಾಡಿಸಿದೆ ಮೇಡಮ್.
ಹ್ಞೂ ಹ್ಞೂ ಹಾಂ ಹಾಂ
ಮತ್ತೆ ಮೊನ್ನೆ ಮಳೆ ಒಂದೇ ಕಂಟಿನ್ಯೂ ಇಟ್ಕೊಂತಲ್ವಾ, ಅದರಿಂದ
ಮಳೆ ಬರುತ್ತಲ್ಲ ಸರ್. ಹೌದು ಹೌದು ಹೌದು. ಮೇವ ಹಾಕಿರೋದದು ನೀವು?
ಇದು ಹಸುಗಳಿಗೆ ಮೇವು ಮೇಡಮ್ ಇದು.
ಹಾಂ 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 ಓಕೆ. ನಮ್ಗೆ ಸ್ವಲ್ಪ ಮೂರ್ನಾಲ್ಕು ದಿನ ಬಿಟ್ಟು ಹಣ್ಣಾಗುವಂಥದ್ದು ಇರಲಿ.
ಹೌದು ಮೇಡಮ್, ಎಲ್ಲ ಮೂರ್ನಾಲ್ಕು ದಿವಸ ಹೌದು
ಹಾಂ ಹ್ಞೂ
ನಾನು ಈ ಥರ ಎಲ್ಲ ಬ ನೋಡ್ಬಿಟ್ಟು ಬಲ್ತಿರೋ ಕಾಯಿನೇ ಕೀಳಿಸ್ತೀನಿ ಮೇಡಮ್ ನಾನು.
ಹಾಂ, ಅದೇ ಬೆಟರ್ ಸರ್.
ಯಾಕಂದರೆ ಈಗ ಎಲ್ಲ ಕಾಯಿ ನೋಡಿ, ಇದು ಇದೆಲ್ಲ ಎಲ್ಲ ತೆಗೆದು ಬಿಡ್ಬೋದು ನಾವು, ಆದರೆ ಅದು ಟೇಸ್ಟ್ ಬರಲ್ಲ.
ಹಾಂ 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 ಟೇಸ್ಟ್ ಬರಲ್ಲ. ಓಕೆ.
ಹಾಂ, ಅದಕ್ಕೋಸ್ಕರ ಏನು ಮಾಡ್ತೀವಿ ನಾವು, ಸೀಸನ್ ಬಂದಿರ್ ಹಾಂ ಮೇಡಮ್, ಸೀಸನ್ ಬಂದಿರುತ್ತಲ್ಲ ಮೇಡಮ್ ಅದು ನೀವು ಅಷ್ಟೇ ನೋಡ್ಬೋದು ಮೇಡಮ್.
ಹಾಂ ಹಾಂ ಹಣ್ಣಾಗಿರಬೇಕು. ಹಾಂ, ನಿಮಗೆ ಗೊತ್ತಾಗುತ್ತಲ್ವ ಸರ್ ಅದು? ಹಾಂ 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 ಓಕೆ. ಹಾಂ ಹಾಂ ಓಕೆ.
ನೋಡಿ, ಈ ಥರ ಸ್ವಲ್ಪ ರಫ್ ಇರುತ್ತೆ ಈ ಇದೆಲ್ಲ.
ಹಾಂ, ಮೇಲ್ಗಡೆ ಅಲ್ಲ?
ಹಾಂ,
ಓ ಕರೆಕ್ಟ್ ಕರೆಕ್ಟ್. Okay okay.
ಅದು ರಫ್ ಇರೋದು ಬಲ್ತಿರುತ್ತೆ.
ಹಾಂ ಹಾಂ ಹಾಂ
ನಿಮಗೆ ಈ ಥರ ನೋಡಿ, ಈ ಥರ ಇದಿರುತ್ತಲ್ಲ, ನೈಸ್ ಇರುತ್ತಲ್ಲ, ಅದು ಬಲ್ತಿರಲ್ಲ ಮೇಡಮ್.
ಹಾಂ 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 ಬಲ್ತಿರಲ್ಲ. ಓಕೆ ಓಕೆ.
ಹಾಂ ಮೇಡಮ್,
ಹಾಂ ಹಾಂ ನೋಡಿ ವೀಕ್ಷಕರೇ, ನೋಡ್ತಾ ಇದ್ದೀರಾ ನೀವು ಯಾವುದು ಚೆನ್ನಾಗಿದೆ ನೋಡಿ ನೋಡಿ ಕೀಳ್ತಾ ಇದ್ದಾರೆ.
ನಾವು ಈ ಥರ ಕಾಯಿ ನೋಡಿ ನೋಡಿನೇ ಕೀಳಬೇಕು ಮೇಡಮ್. ನಾವು ಯಾವ ಕೈ ಸಿಕ್ಕಿದ್ರೆ ಅದೆಲ್ಲ ತೆಗೆದು ನಾವು ಮಾರ್ಕೆಟಿಗೆ ಕಳಿಸ್ಬಾರ್ದು.
ಹೌದು. ಹ್ಞೂ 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 ನಾವೇ ಇಲ್ಲಿ ಅವ್ರು ತೋರಿಸ್ತಾರೆ ಯಾವ್ದು ತೆಗಿಬೋದು ಬೇಡ ಅನ್ನೋದು ಅವ್ರಿಗೆ ಗೊತ್ತಾಗತ್ತೆ. ಆವಾಗಲೇ ನಮ್ಮ ಕೈಯಿಂದನೇ ಅವರು ಕೀಳೋದಕ್ಕೆ ಹೇಳ್ತಾರೆ. ಅದನ್ನು ಕೂಡ ನೀವು ಎಂಜಾಯ್ ಮಾಡ್ಬೋದು. ನೀವು ಎಲ್ಲ ಕಡೆ ಹೋಗ್ಬಿಟ್ಟು ಸ್ಟ್ರಾಬೆರಿನ ಕಿತ್ಕೊಂಡು ಬರ್ತೀರಿ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಿ ಹಾಕ್ತೀರಾ, ಆದರೆ ಬಟರ್ ಫ್ರೂಟನ್ನ ನಾವೇ ಬಂದು ಕಿತ್ಕೊಳ್ಬೋದು ಅನ್ನೋದಕ್ಕೆ ಈ ತೋಟ, ಈ ದೇವರಾಜ್ ಸರ್ ಅವ್ರು ಮಾಡಿರೋ ಪರಿಸರನೇ ಒಂದು ಸಾಕ್ಷಿ. ಸರ್ thank you, ಇಷ್ಟೊತ್ತು ನಮ್ಮ ಜೊತೆನಲ್ಲಿ ನೀವು ಇದ್ದು ನಿಮ್ಮ ಒಂದು ಪರಿಸರನ ನಮಗೂ ಎಂಜಾಯ್ ಮಾಡೋದಕ್ಕೆ ನಮಗಿಲ್ಲಿ ಅವಕಾಶ ಕೊಟ್ರಿ. ಇದೊಂದು ಮಾದರಿ ಅಂದರೆ ಜೀವನ ಅಂತ ಅನಿಸುತ್ತೆ ನನಗೆ.
ಹಾಂ
ನನ್ನ ಚಾನಲ್ ಹೆಸರೇ ಮುತ್ತಿನಂಥ ಮಾತು. ಮುತ್ತುಗಳನ್ನ ಹುಡ್ಕೊಂಡು ಹೋಗ್ತಾ ಇರ್ತೀನಿ ನಾನು ಯಾವಾಗಲೂ.
ಹಾಂ
ಈ ರೀತಿಯ ಈ ರೀತಿಯ ಅಂದರೆ ಎಲ್ರೂ ಅಲ್ಲ, ಒಂದು ವಿಶೇಷ ವ್ಯಕ್ತಿತ್ವಗಳು ನನ್ನ ಚಾನಲಲ್ಲಿ ತೋರಿಸ್ಬೇಕು ಅನ್ನೋ ಒಂದು ಆಸೆ ನನ್ನಲ್ಲಿದೆ ಮುಂಚಿಂದನು. ಸೊ ನೀವು ಒಂದು ವಿಶೇಷವಾದ ಒಂದು ಏನು ಏನು ಹೇಳ್ತೀವಿ ನಾವು, ಜ್ಞಾನ ಇಟ್ಕೊಂಡಿದ್ದೀರಾ. ಅಂದರೆ ಕಮರ್ಷಿಯಲ್ಗೋಸ್ಕರ ಅಲ್ಲ, ಎಲ್ಲವುದನ್ನು ಕಮರ್ಷಿಯಲ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಒಂದು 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 ದೊಡ್ಡ ಮಾತದು.
ಹೌದು ಮೇಡಮ್, ಮಾಡೋಕ್ಕಾಗಲ್ಲ ಮೇಡಮ್.
ಈ ಮಾತುಗಳು ಕೇಳೋದಕ್ಕೂ ಸಿಗೋದಿಲ್ಲ ಸರ್. ಮುತ್ತಿನಂತ ಮಾತಾಡಿದ್ರಿ ನೀವು. ಧನ್ಯವಾದಗಳು ಸರ್, ತುಂಬ ತುಂಬ thanks.
ಧನ್ಯವಾದಗಳು.